ಹಾಯ್ ಹಲೋ ವೀಕ್ಷಕರೇ, ನಮಸ್ತೆ. ನಾನು ಯಶವಂತ್. ನನ್ನ ಜೊತೆ ಇವತ್ತು ಸ್ವಾಭಿಮಾನಿ VinayKumar, G B Vinay Kumar ಇದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ, thank you.
After long time ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಿ.
ಹೌದು ಹೌದು,
ಹೇಗಿದೆ ಸರ್ ಚುನಾವಣೆಯ ನಂತರದ ರಾಜಕೀಯ ಜೀವನ ಯಾವ ರೀತಿ ಇದೆ?
ಚುನಾವಣೆ ಮುಂಚೆಗಿಂತ ಜಾಸ್ತಿ ಬ್ಯುಸಿ ಆಗಿದ್ದೀನಿ ಇವಾಗ. ಇವಾಗ ಮುಂಚೆ Davanagere ಯಲ್ಲಿ ಪ್ರತಿ ಹಳ್ಳಿಗಳಿಗೂ ಭೇಟಿ ಕೊಡ್ತಾ ಇದ್ದೆ. ಈಗ ಚುನಾವಣೆ ಆದಮೇಲೆ ಮೇ ಬಿ ಒಂದು ಹೈಪ್ ಏನು ಕ್ರಿಯೇಟ್ ಆಗಿತ್ತು ಎಲೆಕ್ಷನ್ನಲ್ಲಿ, ಆ ಬೇಸಿಸ್ ಮೇಲೆ ಇವಾಗ ರಾಜ್ಯದ ಮೂಲೆ ಮೂಲೆಯಿಂದ ಇವಾಗ ಇನ್ವಿಟೇಷನ್ಸ್ ಬರ್ತಾ ಇದೆ ಫಂಕ್ಷನ್ಗಳು ಅಟೆಂಡ್ ಮಾಡೋದಕ್ಕೆ, ವಿದ್ಯಾರ್ಥಿಗಳನ್ನು ಮೋಟಿವೇಟ್ ಮಾಡಿ ಅಂತಂದು.
ಓಕೆ,
ಆ್ಯಂಡ್ ಮತ್ತು ಈ ಥರ ಬ ರಾಜಕಾರಣಕ್ಕೆ ಯಾರು ಬರಬೇಕಂತ ಇರ್ತಾರೆ, ಎಸ್ಪೆಷಲಿ ಯೂತ್, ಸೊ ಅವರು ಕೂಡ ನೀವು ಬನ್ನಿ ಪ್ರೋಗ್ರಾಮ್ ಅಟೆಂಡ್ ಮಾಡಿ ಅಂತ.
ಯೂತ್ಸಿಗೆ
ಸೊ ಚೆನ್ನಾಗಿ ನಡೀತಾ ಇದೆ ಸಂಘಟನೆ, ಭಾಳ ಚೆನ್ನಾಗಿ ನಡೀತಾ ಇದೆ.
VinayKumar ಅವರು ಚುನಾವಣೆಯ ಸಮಯದಲ್ಲಿ ಸ್ವಾಭಿಮಾನಿ ವಿನಯ್ ಆಗಿದ್ದರು. ಈಗಲೂ ಸ್ವಾಭಿಮಾನಿ VinayKumar ಅಥವಾ congress ನ VinayKumar ಅಂತೇಳಿ
ಈಗ ಮಹಾ ಸ್ವಾಭಿಮಾನಿ ಅನ್ಬೋದು ಇವಾಗ. ಅದೆಲ್ಲ ಏನು ಎಕ್ಸ್ಪೀರಿಯನ್ಸೇ ಆಯ್ತಲ್ಲ.
ಕಾರಣ?
ಅಂದರೆ ಈಗ ನಿಮ್ಗೆ congress ಇಂದ ಉಚ್ಚಾಟನೆ ಮಾಡಿದ್ದೀನಂತ ಒಂದು ಸುದ್ದಿ ಹರಿದ್ಬಿಟ್ರು. ಇಲ್ಲಿ ಬಂದು ಒಂದು ಸುದ್ದಿ ಮಾಡಿದೆ ನಾನು, ನಮ್ಮ siddaramaiah ಸಾಹೇಬ್ರ ಪರವಾಗಿ, ಅವ್ರ ಪರವಾಗಿ ಇವರೆಲ್ಲ ಮಾತಾಡಬೇಕಿತ್ತು, ಧ್ವನಿ ಎತ್ತಬೇಕಿತ್ತು ಅಂತಂದು.
ಓಕೆ,
ಅದರ ಪರಿಣಾಮ ನೀವು ನೋಡಿದರೆ ಎರಡು ದಿನ ಆದಮೇಲೆ ಏನಾಯಿತು ಅಂತಂದು.
ಹ್ಞೂ,
ಸೊ ಇದೆಲ್ಲ ಮಾಡಿದ ಮೇಲೆ ಉಚ್ಚಾಟನೆ ಮಾಡ್ತೀನಂತಂದರು. ಸೊ ಇವೆಲ್ಲ ಏನಾಗುತ್ತಂತಂದರೆ, ನಮ್ಮ ಅಂಡರ್ ಎಸ್ಟಿಮೇಟ್ ಮಾಡಿದರು ಈ ಕ್ಷೇತ್ರಕ್ಕೆ ಬಂದಾಗ.
ಓಕೆ ಓಕೆ
ಸೊ ಅವರು ಜಾಸ್ತಿ ಅಂಡರ್ ಎಸ್ಟಿಮೇಟ್ ಮಾಡೋದಷ್ಟು ಕೂಡ ನಮ್ಮಲ್ಲಿ ಸ್ವಾಭಿಮಾನ ಕೆರಳ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ.
ಹಂಗಾಗಿ ಈಗ ಮಹಾಸ್ವಾಭಿಮಾನಿ ಆಗಿದ್ದೀರಿ.
ಈಗ ನಾವು ಝೀರೋಯಿಂದ ಶುರು ಮಾಡಿದ್ದು ನನ್ನ ಲೈಫ್ ಜರ್ನಿನ, ಆ್ಯಂಡ್ ಇನ್ಸ್ಟಿಟ್ಯೂಷನ್ ಬಿಲ್ಡ್ ಮಾಡಿದ್ದು ಹಂಗೇನೆ, ರಾಜಕಾರಣಕ್ಕೆ ಬಂದಿದ್ದು ಹಂಗೇನೆ.
ಓಕೆ,
ಸೊ ಇವಾಗಲೂ the more they do more they motivate us ಅನ್ನೋ ಥರ.
ಹಾಗಾಗಿ ಮಹಾಸ್ವಾಭಿಮಾನಿ ಆಗಿದ್ದೀರಿ ಈಗ.
ಮುಂಚೆಯಿಂದನೂ ಇತ್ತದು, ಅಂದರೆ ಜಾಸ್ತಿ ಆಗಿದೆ ಹೊರತು ಕಡಿಮೆ ಆಗಿಲ್ಲ. ಇದುವರೆಗೆ ಯಾರ ಮನೆಗೂ ಹೋಗಿಲ್ಲ ನಾನು ಎಲೆಕ್ಷನ್ ಆದಾಗಿಂದ.
ಈಗ VinayKumar ಅವರು congress ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರಾ ಅಥವಾ ಸುಮ್ಮನೆ ಅದೊಂದು ಗಾಸಿಪ್ ಸುದ್ದಿನ ಸರ್? ಅದು ನಿಮಗೆ ಅಧಿಕೃತವಾಗಿ ಮಾಹಿತಿ ಇರುವಂಥದ್ದು?
ನಿಜವಾಗ್ಲೂ ನಾನು ಅಧಿಕೃತವಾಗಿ ನನಗೆ ಯಾರೂ ಲೆಟ್ರ್ ಕಳಿಸಿಲ್ಲ ಅಥವಾ ಪಕ್ಷದಿಂದ ಯಾರೂ ಫೋನ್ ಮಾಡಿ ಹೇಳಿಲ್ಲ.
ಹ್ಞೂ,
ಸೊ congress ಪಕ್ಷ ಹೆಂಗೆ ಅಂತಂದರೆ ಬರೋರು ಬರಲಿ ಹೋಗೋರು ಹೋಗಲಿ ಅನ್ನೋ ಆ್ಯಟಿಟ್ಯೂಡ್ ಇರ್ಬೋದು ಅಂತ ಅನಿಸುತ್ತೆ ಅವರಿಗೆ.
ಓಕೆ,
I think they don't value people, ಬೆಲೆ ಕೊಡಲ್ಲ ಅಂತ ಅನಿಸುತ್ತೆ ಟ್ಯಾಲೆಂಟಿಗೆ, ಪ್ರತಿಭೆಗೆ. ಸೊ ಹಾಗಾಗಿ ನಾನು ವಾಟ್ಸಪ್ಪಲ್ಲಿ ಯಾರೋ ಫಾರ್ವರ್ಡ್ ಮಾಡಿದ್ದನ್ನು ನಾನು ನೋಡಿದೆ. ಫಾರ್ವರ್ಡ್ ಮಾಡಿದ್ದು ಯಾರೋ ಯಾರೋ ಸಾಮಾನ್ಯ ಜನರು ಫಾರ್ವರ್ಡ್ ಮಾಡಿದ್ದು, ಅವ್ರಿಗೆ ಎಲ್ಲಿಂದನೂ ಸಿಕ್ಕಿದ್ದನ್ನು. ಅದು I think April date hockey ಎಲೆಕ್ಷನಲ್ಲಿ ಇಂಡಿಪೆಂಡೆಂಟ್ ನಿಂತಿದ್ದಕ್ಕೆ ಅವ್ರನ್ನ ಉಚ್ಚಾಟನೆ ಮಾಡಿದ್ದೀವಿ ಅಂತಂದು.
ಹ್ಞೂ ಹ್ಞೂ ಹಳೆ ಡೇಟಲ್ಲಿ.
ಸೊ ನೀವೇ ನೋಡಿದಂಗೆ ಇಲ್ಲಿ Davanagere ಯಲ್ಲಿ ನಾನೇನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಅದಾದಮೇಲೆ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಿಮ್ಮನ್ನು ವಿನಯ್ ಕುಮಾರ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ, ಒಂದು ವಾರ ನಂತರ ಉಚ್ಚಾಟನೆ ಮಾಡ್ತೀವಿ ಅಂತಂದು ಅದು ಇದ್ದಿದ್ದು.
Okay okay okay
ಅಂದರೆ ಇಲ್ಲಿ ಜಿಲ್ಲಾಧ್ಯಕ್ಷರಿರ್ಬೋದು, ಇಲ್ಲಿ congress ಮುಖಂಡರುಗಳಿರ್ಬೋದು, ಅಲ್ಲಿ ತನಕ ಏನು VinayKumar ಈಗಲೂ congress ಪಕ್ಷದಲ್ಲಿರೋದು, ಇದ್ದು ನಮ್ಮವ್ರ ವಿರುದ್ಧ ಮಾತಾಡಿದ್ದಾರೆ, ಹಂಗಾಗಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ ಅಂತ ಅಂದಮೇಲೆ ಒಂದು ವಾರ ಆದಮೇಲೆ ಈ ಲೆಟ್ರ್ ಹರಿದಾಡೋದಕ್ಕೆ ಶುರು ಆಯಿತು.
okay okay okay
ಏನು ಮಾಡಿದ್ದಾರೆ ಇವರು, ಹಳೆ ಡೇಟ್ ಹಾಕ್ಬಿಟ್ಟು ಈ ಕಾರಣ ಕೊಡೋಕ್ಕಾಗಲ್ಲ, ನಮ್ಮ ಇವು ಶಾಮನೂರು ಅವ್ರ ವಿರುದ್ಧ, ಅವ್ರ ವಿರುದ್ಧ ಏನು ಮಾತಾಡಿಲ್ಲ ನಾನು, ಅವ್ರ ಪರವಾಗಿ ಅವ್ರು ಬಂದು ಇವ್ರ ಪರವಾಗಿ ಮಾತಾಡಲಿ ಅನ್ನೋ ಥರ ಹೇಳಿದ್ದು ನಾನು, ಬಂದಿರಲಿಲ್ಲಲ್ಲ.
ಹಾಂ ಶಾಮನೂರ್ ಫ್ಯಾಮಿಲಿ ವಿರುದ್ಧ ಮಾತಾಡಿದ್ರಿ ಅಂತೇಳಿ.
ಸೊ ಆ ನೆಪ ಕೊಡೋಕ್ಕಾಗಲ್ಲ, ಯಾಕಂದರೆ ಅವರು ಮಹಾ ವ್ಯಕ್ತಿಗಳು, ಅವರು ಆ ನೆಪ ಆ ನೆಪ ಆ ನೆಪ ಕೊಡೋಕ್ಕಾಗಲ್ಲ.
ಓಕೆ.
ಈಗ ಇವ್ರು ನಮ್ಗೆ ಗೊತ್ತಿರೋಂಗೆ ಶಾಮನೂರು ಶಿವಶಂಕರಪ್ಪನವರು ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಅವಾಗೇನು ಉಚ್ಚಾಟನೆ ಮಾಡಿರಲಿಲ್ಲ ಅವರು.
ಹಾಂ, ಈ ರಾಘವೇಂದ್ರನ ಪರವಾಗಿ.
ಸೊ ಇವನ್ನ ಉಚ್ಚಾಟನೆ ಮಾಡಿರೋ ಪ್ರಶ್ನೆ ಬರ್ತದಲ್ಲ, ಹಂಗಾಗಿ ಅದು ಹಳೆ ಡೇಟ್ ಹಾಕಿ ಅದು ಹಳೆ ಕಾರಣ ಹಾಕಿ ಕೊಟ್ಟಿದ್ದಾರೆ.
ಓಕೆ ಓಕೆ
ಅದು ಲೆಟ್ರ್ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ, ನಾನು ಅದನ್ನು ಚೆಕ್ ಮಾಡೋಕ್ಕೂ ಹೋಗಿಲ್ಲ, because ಈಗ ನನ್ನ ಪ್ರಯಾರಿಟಿ ಸಂಘಟನೆ ಆಗಿರೋದ್ರಿಂದ.
ಓಕೆ.
ಸೊ ಅದರಲ್ಲಿ
ಈಗ ನೀವು ಹೇಳ್ತೀರಿ congress ಲ್ಲಿ ಈ ಒಂದು ಶಿಸ್ತು ಪ್ರಾಧಿಕಾರ ಅಥವಾ ಶಿಸ್ತು ಸಮಿತಿ ಏನೋ ಇದೆಯಾ ಸರ್? ಅಂದರೆ ನೀವು ಏನು ಮಾಡಿದ್ದಾರೆ ಏನಿಲ್ಲ ಅಂತಂದು ಹೇಳಿ ತಗೊಂಡು ಮಾಡಲಿಕ್ಕೆ
ಅಲ್ಲ, ಅದರಲ್ಲಿ ಟೈಟಲ್ ಡಿಸಿಪ್ಲಿನರಿ ಕಮಿಟಿ ಅಂತಂದಿತ್ತು ಇದೆ, ಬಟ್ ನಮ್ಗೆ ಯಾರು ನಮ್ಗೆ ಯಾರು ಅದ್ರ ಬಗ್ಗೆ ನಮ್ಗೆ ಹೇಳಿಲ್ಲ ಅದ್ರ ಬಗ್ಗೆ.
ಇದೆ ಇದೆ ಡಿಸಿಪ್ಲಿನ್ ಕಮಿಟಿ. ಓಕೆ. ಯಾರು ಡಿಸಿಪ್ಲಿನ್ ಕಮಿಟಿ ಅಧ್ಯಕ್ಷ ಯಾರು ಬರ್ತಾರೆ ಸರ್ ನಿಮ್ಮ congress ಪಕ್ಷದ ಆಂತರಿಕ ಸಂವಿಧಾನದಲ್ಲಿ?
ಆ ಲೆಟ್ರಲ್ಲಿ ರೆಹಮಾನ್ ಖಾನ್ ಅಂತಂದಿತ್ತು ಹೆಸರಿತ್ತು, ಬಟ್ ಅವರು ಯಾರೂ ಫೋನ್ ಮಾಡಿಲ್ಲ.
ರಹಮಾನ್ ಖಾನ್ ಅಂತ. ಓಕೆ.
ಸೊ ನನಗೆ ಅನ್ಸೋದೇನಪ್ಪ ಅಂತಂದರೆ, ಈ ಜಿ ಬಿ VinayKumar ಅನ್ನೋರು ಏನಂತೀರಿ ಚಿಕ್ಕವರು, ಇವ್ರಿಗೇನಾದರೂ ನಾವು
ಹ್ಞೂ. ಹಾಂ, ಬೆಳೆಯೋಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಮಾಡ್ತಿದಾರಾ ಅಥವಾ?
ಇಂಪಾರ್ಟೆನ್ಸ್ ಕೊಟ್ಟರೆ ದೊಡ್ಡ ವ್ಯಕ್ತಿ ಆಗ್ಬಿಡ್ಬೋದು ಅಂತಂದಿರ್ಬೋದು, ಇಲ್ಲ ಇವ್ರನ್ನ ನೆಗ್ಲೆಕ್ಟ್ ಮಾಡೋಣ, ಬರ್ತಾರೆ ಹೋಗ್ತಾರೆ ಅಂತಂದು.
ಓಕೆ ಓಕೆ.
ಸೊ ನಾನು ಆಗಲೇ ಹೇಳ್ದಂಗೆ ಆ ಥರ ನೆಗ್ಲೆಕ್ಟ್ ಮಾಡಿದಷ್ಟು ಒಳ್ಳೆಯದು ಅಂತ.
ಇನ್ನು ನೀವು congress ಪಕ್ಷಕ್ಕೆ ಬಂದಿದ್ದು congress ಪಕ್ಷದ ತತ್ವ ಸಿದ್ಧಾಂತವನ್ನು ನಂಬಿ ಬಂದಿದ್ದು ಅಥವಾ siddaramaiah ಇರೋದ್ರಿಂದ congress ಪಕ್ಷಕ್ಕೆ ಬಂದಿದ್ದ ಸರ್?
ಇಲ್ಲ, ಎರಡು ಮು ಅದೇ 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 ಅದೇ
ಯಾಕೆ ಈ ಪ್ರಶ್ನೆ ಯಾಕೆ ಅಂತಂದರೆ congress ಪಕ್ಷದಲ್ಲಿ ಆ ಪ್ರಜಾಪ್ರಭುತ್ವ ಇಲ್ಲ, ಯಾರು ಬರಲಿ ಯಾರು ಬೇಕಾದ್ರೆ ಹೋಗಲಿ ಅನ್ನೋ ಮಾತು ನೀವೇ ಹೇಳಿದ್ರಿ. ಹಾಗಾಗಿ ನೀವು ಬರುವಂಥ ಸಂದರ್ಭದಲ್ಲಿ congress ಪಕ್ಷದ ಸಿದ್ಧಾಂತ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತೇಳಿ.
ಹ್ಞೂ ಅಲ್ಲ, ಮೂರು ಕಾರಣಕ್ಕೆ ಬಂದಿದ್ದು.
ಹಾಂ
ಇವಾಗ ಯಾವುದೇ ಪಾರ್ಟಿ ಪರ್ಫೆಕ್ಟ್ ಅಲ್ಲ, ಬಟ್ ನಾನು ಬಂದಿದ್ದು ಮೂರು ಕಾರಣಕ್ಕೆ. ಒಂದು, ನಾನೆಲ್ಲ ಕಡೆ ಹೇಳಿದ್ದೀನಿ, ಇವನ್ ನಾವು I say that Navodaya ಸ್ಕೂಲಲ್ಲಿ ಓದಿದ್ದು. ನವೋದಯ ಸ್ಕೂಲು ಈ ರಾಜೀವ್ ಗಾಂಧಿಯವರ ಒಂದು ಕನಸು.
ಹಾಂ
ನಮಗೆ ಬಡತನದಲ್ಲಿದ್ದಾಗ ಅದು ಒಂದು ನಮಗೆ ಶಿಕ್ಷಣ ಕೊಡ್ತು, ಆ ಒಂದು ಋಣ ತೀರಿಸ್ಬೇಕು ಈ ಪಕ್ಷದ ಮೂಲಕ ಅನ್ನೋದು ಒಂದಿತ್ತು.
ಓಕೆ ಓಕೆ.
ಎರಡನೇ ಕಾರಣ ಏನಪ್ಪ ಅಂತಂದರೆ, ಲಾಸ್ಟ್ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಟಿಕೆಟ್ಗಳು ತುಂಬ ಜನ ಹೊಸಬ್ರಿಗೆ ಕೊಟ್ಟಿದ್ರು. ಸೊ ನಮಗೂ ಸಿಗುತ್ತೆ ಅವಕಾಶ ಅನ್ನೋ ಒಂದು ನಂಬಿಕೆ ಮೇಲೆ ಪಕ್ಷ ಬದಲಾಗಿದೆ, ಈ ಫ್ಯಾಮಿಲಿ ಪಾಲಿಟಿಕ್ಸ್ ಆಚೆ ಯೋಚನೆ ಮಾಡಿ ಹೊಸಬ್ರಿಗೆ ಅವಕಾಶ ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಬಂದಿದ್ದು.
ಹ್ಞೂ ಸಿಗುತ್ತೆ ಸಿಗುತ್ತೆ. ಓಕೆ ಓಕೆ.
ಸೊ ಮೂರನೇ ಕಾರಣ ಡೆಫಿನೆಟ್ಲಿ ಸಿದ್ಧಾಂತನೂ ನಂಬಿ, ಯಾಕಂದರೆ ಸೆಕ್ಯುಲರ್ ಈ ಪ್ರಜಾಪ್ರಭುತ್ವ ಪರವಾಗಿದೆ ಅನ್ನೋ ಒಂದು ನಂಬಿಕೆ ಮೇಲೆ ಬಂದಿದ್ದು.
ಹಾಂ,
ಆ ನಂಬಿಕೆಗಳು ಹುಸಿಯಾದವು ಅಂತಂದು ಹೇಳ್ಬೋದು.
ಈಗ ನಿಮ್ಮ ಪ್ರಕಾರ ಮೂರು ನಂಬಿಕೆಗಳು ವಿಷಯ ಇದಾವ?
ಅಲ್ಲ, ಮೊದಲನೇದಂತೂ ಇರ್ತದೆ ಪಾಪ ಅದು, ಅದು ಅದು ರಾಜೀವ್ ಗಾಂಧಿ ಪರ್ಸ್ನಲ್ ಕ್ರೆಡಿಟ್ ಕೊಡೋಣ ಇವಾಗ, ಅದು ಪಕ್ಷಕ್ಕೆ ಅನ್ನೋದಕ್ಕಿಂತ.
ಇರ್ತದೆ ರಾಜೀವ್ ಗಾಂಧಿಯವರ ಉದ್ದೇಶ. ಓಕೆ ಓಕೆ ಓಕೆ. ಇನ್ನು ಉಳ ಇನ್ನು ಉಳಿದ ಎರಡು ನಿಮ್ಮ ಇದು ಹುಸಿಯಾಗಿದ್ದಾವೆ ಉದ್ದೇಶಗಳು.
ಆ್ಯಂಡ್ ಪ್ರಜಾಪ್ರಭುತ್ವ ಕಾಪಾಡ್ತೀವಿ ಅಂತಂದು ಹೇಳ್ತಾರೆ, ಬಟ್ ಮೊನ್ನೆ ಎಂ ಪಿ ಎಲೆಕ್ಷನ್ನಲ್ಲಿ ನಾವು ನೋಡಿದ್ರೆ ಎಲ್ಲ ಫ್ಯಾಮಿಲಿಗೆ ಟಿಕೆಟ್ ಕೊಟ್ಟರಂತ ಇಡೀ ದೇಶದಲ್ಲಿ ಆ ಒಂದು ಪರಿಸ್ಥಿತಿ ಇದೆ. ಹಂಗಾಗಿ ಮೇಲೆ ಯಾರೋ ಕೂತ್ಕೊಂಡು ನಾವು ಪ್ರಜಾಪ್ರಭುತ್ವ ಕಾಪಾಡ್ತೀವಿ ಅನ್ನೋದು, ಬಾಟಮಲ್ಲಿ ಕೇವಲ ಕೆಲವೊಂದು ಫ್ಯಾಮಿಲಿಗಳು ಅಧಿಕಾರನ ಅನುಭವಿಸ್ತಾ ಇರೋದು ನೋಡಿದರೆ ಪ್ರಜಾಪ್ರಭುತ್ವ ಉಳಿಸ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಅದನ್ನು ಹಾಳು ಮಾಡ್ತಿದಾರೆ ಅಂತ ಅನ್ನಿಸ್ತದೆ ಡೆಫಿನೆಟ್ಲಿ.
ಹ್ಞೂ. ಅಲ್ಲ, ಈಗ congress ಪಕ್ಷ ನೀವು ಪ್ರಜಾಪ್ರಭುತ್ವ ಉಳಿಸ್ತಾ ಇಲ್ಲ, ಹಾಳು ಮಾಡ್ತಿದ್ದಾರೆ ಅಂತ ಹೇಳ್ತೀರಿ. ಯಾಕೆ ನೀವಾಗ ನೀವು ಹೊರಗಡೆ ಬರ್ತಿಲ್ಲ? ಅವ್ರು ಉಚ್ಚಾಟನೆ ಮಾಡಿದ್ರು ಅಥವಾ ಉಚ್ಚಾಟನೆ ಮಾಡದೇ ಇದ್ರು ನೀವು ಇನ್ನೂ ಅಲ್ಲೇ ಇರ್ ಅಲ್ಲೇ ಇರಬೇಕು, ಅಲ್ಲೇ ಗುರುತಿಸ್ಕೊಬೇಕಂತ ಯಾಕೆ ಈ ಹಂಬಲ?
ಇಲ್ಲ, ನನಗೆ ಯಾವ ಹಂಬಲನೂ ಇಲ್ಲ, ಅಲ್ಲೇ ಗುರ್ಸ್ಕೊಂಡು ನಾನು ಯಾರನ್ನೂ ಇದುವರೆಗೂ congress ನಲ್ಲಿ ಯಾರನ್ನೂ ಮೀಟ್ ಮಾಡೋಕ್ಕೆ ಹೋಗಿಲ್ಲ, ಒಂದು ಪೊಸಿಷನ್ ಕೊಡಿ ಅಂತ ಕೇಳಿಲ್ಲ, ಅವಕಾಶನೂ ಕೇಳಿಲ್ಲ ನಾನು.
ಹ್ಞೂ.
ಇವಾಗ ಅವರಿಗೆ ಬೇಡ ಅಂತ ಅನಿಸಿದರೆ ಅವರೇ ಹಾಕಲಿ ಅಂತಂದು, ಈಗ ನಾನು ಯಾಕೆ ಬಿಟ್ಟು ಹೋಗಲಿ ಅಂತ ಅಲ್ಲೂ ಒಂದು ರೀತಿಯಲ್ಲಿ
ಅಲ್ಲ, ಸಹಜವಾಗಿ ನಮ್ಗೆ ಯಾವುದೋ ಒಂದು ಇಷ್ಟ ಆಗಲಿಲ್ಲ ಇಲ್ಲ ಆಗಲಿಲ್ಲ ಅಂದರೆ ನಾವು ಎದ್ದು ಹೊರಗಡೆ ಬರ್ತೀವಿ. ಯಾವುದೋ ಒಂದು ಸಿನಿಮಾ, ಒಳ್ಳೆ ಸಿನಿಮಾ ಅದು ಇಷ್ಟ ಆಗಲಿ ನಾವೇ ನಾವು ಎದ್ದು ಹೊರಗಡೆ ಬರ್ತೀವಿ.
ಅದೇನಾಗುತ್ತೆ ಅಂದರೆ ಒಂದು ಅದೊಂದು ರಾಂಗ್ ಮೆಸೇಜ್ ಹೋಗ್ತದೆ ಅಂತ. ಅಂದರೆ ಈ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ನಾನು ನಾವು ಆ ರೀತಿ ಒಂದು ಮಾದರಿ ಆಗೋದು ಬೇಡ. ತೆಗೆದಾಕ್ದಾಗ ಅವ್ರು ತೆಗೆದಾಕ್ಲಿ, it doesn't matter ಅಂತಂದ್ಬಿಟ್ಟು ಇವಾಗ.
ಅಲ್ಲ, ಈಗ ಸ್ವಾಭಿಮಾನಿ ವಿನಯ್ ಅವರು ಯಾವುದೋ ಬೇರೆ ಪಕ್ಷಕ್ಕೆ ಹೋಗ್ತಾ ಇಲ್ಲ, ಈಗ ಇವತ್ತಿಗೂ ಸ್ವಾಭಿಮಾನಿ ಅಂತಂದು ಇದ್ದೀರಿ.
ಹೌದು,
ಸಪೋಸ್ ನಿಮ್ಗೆ ಬೇರೆ ಪಕ್ಷಕ್ಕೆ ಹೋಗೋ ಉದ್ದೇಶ ಬಂದರೆ ಅದು ಒಂದು ಅರ್ಥ. ಅಂದರೆ ಈಗ ನೀವು ತೆಗೆದಾದ ತಕ್ಷಣ ಬೇರೆ ಪಕ್ಷಕ್ಕೆ ಹೋಗ್ಬೇಕಂತ ಏನಾರು ಇದೆಯಾ?
ಇಲ್ಲ ಹಂಗೇನಿಲ್ಲ, ಜನಕ್ಕೆ ಆ ರೀತಿ ಮೆಸೇಜ್ ಹೋಗ್ಬಿಡ್ತದೆ.
ಹಾಂ,
ಈಗ ಜನ ಆ ರೀತಿ, ನಾನು ರಾಜೀನಾಮೆ ಕೊಟ್ಟರೆ ಬೇರೆ ಪಕ್ಷದಿಂದ ಒಂದು ಇನ್ವಿಟೇಷನ್ ಬಂದಿದೆ, ಆಹ್ವಾನ ಬಂದಿದೆ, ಏನೋ ಗಾಳಿ ಸುದ್ದಿಗಳು ಅವೆಲ್ಲ ಯಾಕೆ ನಮ್ಮ ಅಟೆನ್ಷನ್ ಆ ಕಡೆ ಈ ಕಡೆ ಹೋಗೋದು? ಸೊ ತೆಗೆದು ಹಾಕಿರ್ಬೋದು ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಮೆಂಬರ್ಶಿಪ್ನ ಚೆಕ್ ಮಾಡಿ, ನಮ್ಮದು ಎಪಿಕ್ ನಂಬರ್ನ ಅವ್ರಿಗೆ ಎಂಟ್ರಿ ಮಾಡಿದರೆ ಗೊತ್ತಾಗುತ್ತೆ.
ಈಗ ಹೊಸ ಮೆಂಬರ್ಶಿಪ್ ನಂಬರ್ ಎಂಟ್ರಿ ಮಾಡಿದ್ರೆ ಪ್ರಾಥ ಪ್ರಾಥಮಿಕ ಸದ ಸದಸ್ಯತ್ವ
ಅವ್ರು ಇದರಲ್ಲಿ ವೆಬ್ಸೈಟಲ್ಲಿ ನಾನು ಚೆಕ್ ಮಾಡೋಕ್ಕೆ ಹೋಗಿಲ್ಲ, ನೋಡೋಣ ಇಂಟರ್ವ್ಯೂ ಆದಮೇಲೆ ಬೇಕಿದ್ರೆ ಚೆಕ್ ಮಾಡಿ ನೋಡ್ತೀನಿ. ತೆಗೆದು ಹಾಕಿದರೆ ವೆಲ್ ಆ್ಯಂಡ್ ಗುಡ್.
ತೆಗೆದಾಕಿದ್ರೆ ನಿಮ್ಗೆ ಏನು ಆ ವಿಚಾರದಾಗ ಏನು ಅಸಮಾಧಾನ ಆಗಲಿ ಅಥವಾ ಬೇಜಾರಾಗಲಿ ಏನಿಲ್ಲ?
ಸಿ ಇಲ್ಲಿ ನಾನು ಯಾವುದೇ ಸ್ಥಾನಮಾನದ ಆಕಾಂಕ್ಷಿ ಅಲ್ಲ. ಅಂದರೆ ಪಕ್ಷದಲ್ಲಿ ಒಂದು ಸ್ಥಾನ ಕೊಡಿ, ಆ ಒಂದು ಪೊಸಿಷನ್ ಕೊಡಿ ಅಂತಂದು, ಅಥವಾ ನನಗೆ ಪರ್ಸ್ನಲ್ ಹಿತಾಸಕ್ತಿ ಏನೂ ಇಲ್ಲ ಅಲ್ಲಿ. ಅವಾಗ ಭಾಳ ಬೇಜಾರಾಗ್ಬೋದೇನೋ ಅಂತಂದು. ಈ ನಮ್ಮದು ಐಡಿಯಾಲಜಿ, ನಮ್ಮ ಥಿಂಕಿಂಗೇ ಬೇರೆ. ಇವಾಗ ಈಗ ಈ ಇಂಡಿಪೆಂಡೆಂಟ್ ಎಲೆಕ್ಷನ್ ಮಾಡಿದ ಮೇಲೆ ಒಂದು ರೀತಿ ಕಾನ್ಫಿಡೆನ್ಸ್ ಬಂದಿದೆ. ಎಲ್ಲ ರೀತಿಯಲ್ಲೂ ಪ್ರಿಪೇರ್ಡ್ನೆಸ್ ಇತ್ತು ಅಂತಂದರೆ ಒಂದು ಒಳ್ಳೆ ಎಲೆಕ್ಷನ್ ಮಾಡ್ಬೋದು ಅಂತಂದು. ಸದ್ಯಕ್ಕೆ ಈ ಸ್ವಾಭಿಮಾನಿ ಬಳಗ ಅಂತ ಕಟ್ಕೊಂಡು ಇಡೀ ರಾಜ್ಯ ತುಂಬ ಓಡಾಡ್ತಾ ಇದ್ದೀನಿ. ಬಟ್ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ. ಅಂದರೆ ಅಂಡರ್ ಎಸ್ಟಿಮೇಟ್ ಒಂದು ಫೇಮಸ್ ಕೋಟ್ ಇದೆ ಮಹಾತ್ಮ ಗಾಂಧಿದು, first they ignore you, first they ridicule you, then they underestimate you, and you know when you go through that fight, when you go through that phase, then they come and respect you ಅನ್ನೋದು ರೀತಿ ಒಂದು ಇದು ಇದೆ.
Respective.
I think ನಾನು ಆ ಸ್ಟೇಜಲ್ಲಿ ಇದ್ದೀನಿ. so under estimate ಮಾಡ್ತಾರೆ, ನಮಗೆ ಬಹಳ ಸಂತೋಷ ಇನ್ನೊಬ್ರು ಯಾರಾದರೂ ಅಂಡರ್ ಎಸ್ಟಿಮೇಟ್ ಮಾಡಿದರೆ ಅಂತಂದು.
Okay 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 ನಾವು ರೆಸ್ಪೆಕ್ಟ್ ಕೊಡ್ತಾ ಇರೋರು ಅಂತ
ಅಂದರೆ ನಮಗೆ ಹೋರಾಟದ ಒಂದು ಕಿಚ್ಚು ಇರ್ತದಲ್ಲ, ಅದಿನ್ನೂ ಬೆಳೀತದೆ, ಗಟ್ಟಿ ಆಗ್ತದೆ ಅಂತಂದು.
ಕಿಚ್ಚು.
ಒಳ ಒಳಗೆ ನಗೋದು, ಆಯಿತಾ ನಗ್ತೀರ ನೀವು ಜೋರಾಗಿ, ಅಂಡರ್ ಎಸ್ಟಿಮೇಟ್ ಮಾಡ್ತೀರಾ ಮಾಡಿ ಅಂತ, ನಮ್ಮದು ಒಂದು ಟೈಮ್ ಬರ್ತದೆ ಅಂತಂದು.
ಈಗ siddaramaiah ವಿಚಾರ ಬಂದಂಥ ಸಂದರ್ಭದಲ್ಲಿ ತಾವೊಂದು ಸ್ಟೇಟ್ಮೆಂಟನ್ನ ಕೊಡ್ತೀರಿ, ShamanurShivashankarappa ಅವ್ರ ಫ್ಯಾಮಿಲಿ ಇವರಿಂದ ಅಧಿಕಾರವನ್ನು ಅನುಭವಿಸಿದ್ದಾರೆ ಅಥವಾ ಇವ್ರು ಬೆಂಬಲಕ್ಕೆ ನಿಲ್ತಾ ಇಲ್ಲ ಅಂತ, ಅಹಿಂದ ವರ್ಗದ ಬೆಂಬಲಕ್ಕೆ ಶಾಮನೂರ್ ಫ್ಯಾಮಿಲಿ ನಿಲ್ತಾ ಇಲ್ಲ ಅಂತೇಳಿ ಯಾಕೆ ಒಂದು ಸ್ಟೇಟ್ಮೆಂಟ್ ಅಂತೇಳಿ ಸರ್?
ಹ್ಞೂ ಅಲ್ಲ, ಆ ಸ್ಟೇಟ್ಮೆಂಟ್ ಸತ್ಯ ಅದು. ಇವಾಗ ನಾ ಎಲೆಕ್ಷನ್ ಮಾಡಿದ ಸಂದರ್ಭದಲ್ಲಿ ಯಾವಾಗ ನನ್ನ ಪಾಪ್ಯುಲಾರಿಟಿ ಜಾಸ್ತಿ ಆಗ್ತಾ ಹೋಯಿತು, ಜಾಸ್ತಿ ವೋಟ್ಸು ಕೀಳ್ತಾನೆ ಅಂತ ಗೊತ್ತಾಯಿತು. ಆ ಟೈಮಲ್ಲಿ ಏನು ಮಾಡಿದರು ಇವರು, ಸಿ ಎಮ್ ಇಷ್ಟ ಇಲ್ಲದೇ ಇದ್ದರೂ ಕೂಡ, ಯಾಕಂದರೆ ಬೇರೆ ಕಡೆಯಿಂದ ಅವರು ಎಫ್ ಎಫರ್ಟ್ ಹಾಕಬೇಕಿತ್ತು, ಇಲ್ಲಿ ನಾಲ್ಕು ರ್ಯಾಲಿ ಮಾಡೋ ರೀತಿ ಒಂದು ಎಫರ್ಟ್ ಹಾಕ್ಸಿದ್ರು.
ಹಾಂ, ಓಕೆ ಓಕೆ ಓಕೆ
ಆ್ಯಂಡ್ ಪಕ್ಷನೂ ಕೂಡ ಉಪಯೋಗಿಸ್ಕೊಂಡ್ರು. ಆಮೇಲೆ ಎಸ್ಪೆಷಲಿ siddaramaiah ಅವ್ರ ಹತ್ರ ಅವ್ರ ಬಾಯಲ್ಲಿ ಹೇಳ್ಸಿದ್ರು, ನನ್ನ ವಿರುದ್ಧವಾಗಿ ಸುಳ್ಳು ಹೇಳಿಸಿದ್ರು, B J P deal ಆಗಿದೆ, VinayKumar ಒಂದು ಓಟ್ ಹಾಕಿಸ್ಬೇಡಿ.
ಹ್ಞೂ ಕುಮಾರ್ಗೆ ಮತ ಹಾಕಬೇಡಿ.
ಆ ರೀತಿ ರಾಜ್ಯದ ಮುಖ್ಯಮಂತ್ರಿ ಹೇಳೋದು ಬಹಳ ಅಪರೂಪ, ಅದು ವೆರಿ ರೇರ್ ಅದು.
ಓಕೆ ಓಕೆ
ಸೊ ಇವರು ಹೇಳ್ಸಿದ್ರಿಂದ ಅದು ಆಗಿದ್ದಂತಂದು ಅಂದ್ ಕೊನೆಗೆ ಇವ್ರ ಫೇವರಬಲ್ ರಿಸಲ್ಟ್ ಬಂದಿದ್ದು ಕೇವಲ siddaramaiah ಸಾಹೇಬರು ಆ ರೀತಿ ಮಾಡಿದ್ದಕ್ಕೆ. ಸೊ ಅವರು ಕಷ್ಟದ ಕಾಲದಲ್ಲಿದ್ದಾಗ ನಾನು ಎಲ್ಲಿ ಕಾಣಲಿಲ್ಲ ಇವ್ರು ಬಂದು ಅವ್ರ ಪರವಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇರೋಂಥದ್ದು.
ಈಗ ಮಲ್ಲಿಕಾರ್ಜುನ್ ಅವರು bengaluru ಹೋಗಿ ಹೋರಾಟ ಎಲ್ಲ ಮಾಡಿದ್ರು ಜೊತೆಗೆ siddaramaiah ಜೊತೆಗೆ, ಅಥವಾ siddaramaiah ಟೀಮ್ ಅಂತ ಏನಿರುತ್ತೆ ಟೀಮ್ ಜೊತೆಗೆ ಪ್ರತಿಭಟನೆ ಎಲ್ಲ ಮಾಡಿದ್ರು ಮಲ್ಲಿಕಾರ್ಜುನ್ ಅವರು.
ಅದು ಆ ನಂತರ ಮಾಡಿದ್ದಂಥದ್ದು.
ಹಾಂ,
ಅದು ಅದು ಆಯಿತು. ಈಗ ಎಂ ಪಿ ಅವರು
ಓಕೆ
ಅವರು ಬಂದು ಹೋರಾಟ ಮಾಡಿ ಅವರು ಅವ್ರು ಗೆದ್ದಿರತ್ತಾನೆ, ಅವರು ಬಂದು ಹೋರಾಟ ಮಾಡಬೇಕಿತ್ತು. ಅಥವಾ ಹಿರಿಯರಾದ ಶಿವಶಂಕರಪ್ಪನವ್ರು ಇರ್ಬೋದು, ಅವರು ಕೂಡ ಎಲ್ಲ ವಿಚಾರದ ಬಗ್ಗೆನೇ ಭಾಳ ಮುಕ್ತವಾಗಿ ಮಾತಾಡ್ತಾರೆ ಅವರು, ಇದ್ರ ಬಗ್ಗೆ ಏನು ಮಾತಾಡಿರಲಿಲ್ಲ.
ಓಕೆ.
ಹಂಗಾಗಿ ನಾವೊಂದು ಬ್ಯಾಕ್ವರ್ಡ್ ಕಮ್ಯುನಿಟಿ ಸೇರಿದ್ರಿಂದ ಆ ಒಂದು ಅಹಿಂದ ಒಂದು ಕಾನ್ಸೆಪ್ಟ್ ಏನಿದೆ ಅಲ್ಲಿ ಸಹಜವಾಗಿ ಅದರ ಪರವಾಗಿ ಧ್ವನಿ ಎತ್ತೋ ಒಂದು ಕೆಲಸನ ಒಬ್ಬ ಆ್ಯಸ್ ಅನ್ ಇಂಡಿಪೆಂಡೆಂಟ್ ಸಿಟಿಸನ್ ಅಥವಾ ಪೊಲಿಟಿಷಿಯನ್ ಮಾಡಬೇಕಾದ ಕರ್ತವ್ಯನ ನಾನು ಮಾಡಿದೆ ಅದನ್ನು.
ಈಗ ರಾಜಕೀಯವಾಗಿ congress ಪಕ್ಷದಿಂದ ಹೊರಗಡೆ ಬಂದರೆ, ಅಧಿಕೃತವಾಗಿ ಹೊರಗಡೆ ಬಂದ ಮೇಲೆ what the next step ಅಂತ ಯಾವ್ದಾದ್ರು ಪಕ್ಷಕ್ಕೆ ಸೇರ್ಪಡೆ ಆಗ್ತಿರೋ ಅಥವಾ ಕೊನೆಯವರೆಗೂ ಸ್ವಾಭಿಮಾನಿ ವಿನಯಾಗಿ ಉಳ್ಕೊಂತಾರ ಅಂತ?
ಈಗ ನಾನಾಗೆ ಹೋಗಿ ಯಾವುದೇ ಪಕ್ಷದ ಕದ ತಟ್ಟಬಾರ್ದು ಅಂತ ಸದ್ಯಕ್ಕೆ, ನಾನೇನು ದೊಡ್ಡ ವ್ಯಕ್ತಿ ಅಂತಂದಲ್ಲ, ಸದ್ಯಕ್ಕೆ I am too early stage ಅಂತಂದ್ಬಿಟ್ಟು.
ಓಕೆ. ಹಾಂ.
ಸೊ ನಾನೊಂದು ಸಂಘಟನೆ ಮಾಡೋಣ ರಾಜ್ಯದ ತುಂಬ. ಇವಾಗ ಏನಾಗಿದೆ, ಅಸಮಾಧಾನ ಇದೆ ಇಡೀ ರಾಜ್ಯದಲ್ಲಿ, ಯೂತಲ್ಲಿ ಅಸಮಾಧಾನ ಇದೆ, ರಾಜಕಾರಣದಲ್ಲಿ ನಮಗೆಲ್ಲ ಅವಕಾಶ ಇಲ್ಲ, ಹೊಸಬ್ರಿಗೆ ಅವಕಾಶ ಇಲ್ಲ ಅನ್ನೋದೊಂದು ದೊಡ್ಡ ಅಸಮಾಧಾನ ಇದೆ.
ಹ್ಞೂ ಅವಕಾಶ ಸಿಕ್ಕಿಲ್ಲ ಅಂತೇಳಿ.
ಆಮೇಲೆ ಅಭಿವೃದ್ಧಿ ಇಲ್ಲ ಅನ್ನೋದು, ಅದು ನಿರುದ್ಯೋಗ ಸಮಸ್ಯೆ ತುಂಬ ಬೃಹದ ಬೃಹದಾಕಾರವಾಗಿದೆ, ಅದು ಅದೂ ಇದೆ, ಆ ಟೆನ್ಷನ್ನೂ ಇದೆ.
ಹ್ಞೂ. ಓಕೆ ಓಕೆ.
ಆ್ಯಂಡ್ ಈ ಅಹಿಂದ ಸಮಾಜಗಳೇನಿದ್ದಾವಲ್ಲ, ನಮಗೂ ಕೂಡ ನ್ಯಾಯ ಸಿಕ್ಕಿಲ್ಲ, ಅನ್ಯಾಯ ಆಗ್ತಿದೆ ಅನ್ನೋ ಒಂದು ಕೂಗು ಕೂಡ ಇದೆ.
ಹ್ಞೂ
ಹಾಗಾಗಿ ಒಂದು ಧ್ವನಿ ಬೇಕು ಅಲ್ಲಿ, ಗಟ್ಟಿಯಾಗಿ ಮಾತಾಡೋ ಅಂಥವ್ರು, ಅವ್ರ ಪರವಾಗಿ ಹೋರಾಟ ಮಾಡೋರು, ಯೂತ್ ಇರ್ಬೋದು, ಶೋಷಿತರು ಇರ್ಬೋದು, ಎಲ್ಲರೂ ಜಾತ್ಯತೀತವಾಗಿ ಯೂತ್ ಅಂತ ಬರ್ತಾರೆ.
ಹ್ಞೂ.
ಅಹಿಂದ ಅನ್ನೋದು ಒಂದು ಜಾತಿಗಳ ಸಮೂಹ, ಒಂದು ಮುಸ್ಲಿಮ್ಸ್ ಕೂಡ ಅದ್ರಲ್ಲಿ ಸೇರ್ಕೊಂತಾರೆ.
ಜಾತಿ, ಹೌದು.
ಸೊ ಆ ಒಂದು ಸಂಘಟನೆನ ನಾನು ರಾಜ್ಯ ತುಂಬ ಮಾಡ್ತೆ. ಈಗಾಗಲೇ ಎಂಟು ಜಿಲ್ಲೆಗಳಿಗೆ ಹೋಗಿ ಬಂದಿದ್ದೀನಿ.
ಈಗ siddaramaiah ಕೂಡ ಅಷ್ಟೇ ಸರ್, ಡಿ ಸಿ ಎಮ್ ಇದ್ದಾಗ ಅಹಿಂದ ಒಂದು ಸಂಘಟನೆ ಮಾಡ್ತಾರೆ, ಹೋರಾಟವನ್ನು ಮಾಡ್ತಾರೆ, ಸಮಾವೇಶಗಳನ್ನು ಮಾಡ್ತಾರೆ.
ಹ್ಞೂ
ಅಹಿಂದದ ಮುಖಾಂತರ ಅಧಿ ಅಧಿಕಾರವನ್ನು ಹಿಡೀಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಅದೇ ಅಹಿಂದವನ್ನು ನಂಬ್ಕೊಂಡು ಹೋಗ್ತಿದ್ದೀರಾ ಯಾವ ರೀತಿ ಅಂತೇಳಿ?
ಅಹಿಂದ ಒಂದನ್ನೇ ನಂಬ್ಕೊಂಡು ಹೋಗ್ತಾ ಇಲ್ಲ. ನಾನು ಆಗಲೇ ಹೇಳ್ದಂಗೆ ಎಸ್ಪೆಷಲಿ ಯೂತ್, ಅಹಿಂದ ಜೊತೆಗೆ ಯೂತ್ ಅಷ್ಟೇ ಈಕ್ವಲಿ ಇಂಪಾರ್ಟೆಂಟ್. ಯಾಕಂದರೆ ಯೂತ್ಗೆ ಭಾಳ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗ್ತಿದೆ ಅಂತ ನನ್ನ ಭಾವನೆ.
ಹ್ಞೂ
ನಮ್ಮ ಒಳ್ಳೆ ಶಿಕ್ಷಣ ಸಿಗ್ತಲ್ಲ, ಎಜುಕೇಷ್ನಲ್ ಇನ್ಇಕ್ವಾಲಿಟಿ ಇದೆ, ಶಿಕ್ಷಣದಲ್ಲಿ ಅಸಮಾನತೆ, ಮತ್ತು ಅವರಿಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಇಲ್ಲ. ಈ davanagere ಯಲ್ಲಿ ಅವಕಾಶ ಇರಲಿಲ್ಲ.
ಹ್ಞೂ
ಅದನ್ನು ಅರ್ಥ ಮಾಡ್ಕೊಂಡು ಇವಾಗ ಒಂದು ಒಳ್ಳೆ I A S K S coaching centre ಕೂಡ ನಾನು ಹದಿನಾರರಿಂದ ಓಪನ್ ಮಾಡ್ತಾಯಿದ್ದೀನಿ.
Coaching centre. ಓಕೆ.
ಸೊ ಈ ರೀತಿ ಕೆಲಸಗಳು ಈಗ ಬೀದರ್ ಹೋಗಿ ಬಂದೆ, ಗುಲ್ಬರ್ಗ, ಯಾದಗಿರಿ ಹೋಗಿದ್ದೀನಿ, ಗದಗ ಹೋಗಿದ್ದೀನಿ, ಬಳ್ಳಾರಿ, ಕೊಪ್ಪಳ, ಶಿವಮೊಗ್ಗಕ್ಕೂ ಹೋಗಿದ್ದೆ.
ಹ್ಞೂ.
ಅಲ್ಲೆಲ್ಲ ಇನ್ವಿಟೇಷನ್ಸ್ ಬರ್ತಾಯಿದೆ.
Okay okay.
ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ವಿನಯ್ ಸ್ವಾಭಿಮಾನಿ ಕೊನೆಯವ್ರಿಗೆ ಉಳ್ಕೊಂತಾರೆ ಅಂತೇಳಿ. ಯಾಕಂದರೆ ಬಿ ಜೆ ಪಿಯ ಎಂ ಪಿ ಒಬ್ಬರು ಸ್ಟೇಟ್ಮೆಂಟ್ ಕೊಡ್ತಾರೆ, right person right person in the wrong party ಅಂತೇಳಿ ತೇಜಸ್ವಿ ಸೂರ್ಯ ಹೇಳ್ತಾರೆ.
ಅಲ್ಲ, ಪಕ್ಷದೊಳಗಿದ್ರೂ ಸ್ವಾಭಿಮಾನಿಯಾಗಿರ್ಬೋದು.
ಅದು ಈಗ ನಿಮ್ಗೆ ಸತ್ಯ ಅನ್ನಿಸ್ತಿದೆಯಾ ಅಂತ ಅವರು ಸ್ಟೇಟ್ಮೆಂಟ್ ಏನಾದ್ರು?
ಹ್ಞೂ
ಯಾಕಂದರೆ ಅವ್ರು ಅವತ್ತು ಹೇಳಿದ್ರು, ಚುನಾವಣೆ ಪೂರ್ವದಲ್ಲಿ ಹೇಳಿದ್ರು, right person in the wrong party ಅಂತೇಳಿ.
ಹ್ಞೂ
ಇದು ಇವತ್ತು ತೇಜಸ್ವಿ ಸೂರ್ಯ ಹೇಳಿದ್ದು ನಿಮ್ಗೆ ಏನಾರ ಸರಿ ಅಂತ ಅನ್ನಿಸ್ತಿದೆಯಾ ನಿಮಗೆ ನಿಮ್ಮ ಮನಸ್ಸಿಗೆ?
ಇಲ್ಲ ಇಲ್ಲ ಸಿ ಆ ಆ ಟೈಮಲ್ಲಿ ನಮ್ಮ ಮೈಂಡ್ ಸೆಟ್ ಇದ್ದಿದ್ದು.
ಅಲ್ಲ ಅಲ್ಲ ಅವತ್ತಿಂದ ಓಕೆ, ರೈಟ್ ನಾವು ರೈಟ್ ನಾವು ಸಿಚುವೇಷನಲ್ಲಿ ನಿಮಗೆ ಹೌದು ನಾನು ಸರಿಯಾದ ವ್ಯಕ್ತಿ, ತಪ್ಪು ಪಕ್ಷದಲ್ಲಿ ಇದ್ದೀನಿ ಅಂತ ಏನಾರು ಫೀಲ್ ಆಗ್ತಿದೆಯಾ ಅಂತ?
ಹ್ಞೂ ಇಲ್ಲ, ಸರಿಯಾದ ವ್ಯಕ್ತಿ ನಾನು ಅಂತ ಜನ ಹೇಳ್ಬೇಕು, ನೀವೆಲ್ಲ ಹೇಳ್ಬೇಕು.
Okay
But party I am not very sure. ಯಾಕಂತಂದರೆ ಇವಾಗ ಆ ಪಾರ್ಟಿ ಅನುಭವ ಇಲ್ಲ.
ಓಕೆ
ಇವಾಗ ಹೊರಗಿನರಿಗೆ ಅದು ಹಂಗೆ ಅನಿಸುತ್ತೆ, ನಮ್ಮದು ಚೆನ್ನಾಗಿದೆ, ಅಲ್ಲಿ ಒಳಗಿರೋದೆಲ್ಲ ಕೊಳ್ತೋಗಿರೋದಂತ ಇನ್ನೊಬ್ರು ಅಂತ ಅನ್ಕೊಂತಾರೆ.
ಸರಿ.
ನಾವು ಈ ಕಡೆ ಇದ್ದಾಗ ಇಲ್ಲಿ ಕೊಳ್ತೋಗಿದೆ ಅನ್ನೋದು ಅಂತ ಅನಿಸುತ್ತೆ. ಯಾರೂ ಪರ್ಫೆಕ್ಟ್ ಇಲ್ಲ ಇಲ್ಲಿ. ಬಟ್ ಈಗ ಈ ಎಲೆಕ್ಷನ್ ಮುಂದೆ ಬರೋ ಎಲೆಕ್ಷನ್ನಲ್ಲಿ ನೋಡ್ಬೇಕು. ಯಾಕಂದರೆ ಬಿ ಜೆ ಪಿ ಅವರು ಎಷ್ಟು ಜನ ಹೊಸಬ್ರಿಗೆ ಅವಕಾಶ ಮಾಡಿಕೊಟ್ಟರು, ಅವರೆಲ್ಲ ಹೇಳ್ಕೊಂತಾರೆ ಕೊಟ್ಟಿದ್ದೀವಿ ಅಂತಂದು.
ಹ್ಞೂ ಹೌದೌದು,
ಎಷ್ಟು ಮಾಡಿಕೊಟ್ಟಿದ್ದಾರೆ ಅನ್ನೋದು ಒಂದು ಡೇಟಾ ಕರೆಕ್ಟಾಗಿ ಗೊತ್ತಾಗಬೇಕು. ಈ ಮೊನ್ನೆ ನರೇಂದ್ರ ಮೋದಿ ಅವರು ಒಂದು ಒಳ್ಳೆ ಕರೆ ಕೊಟ್ಟಿದ್ದಾರೆ, ಒಂದು ಲಕ್ಷ ಜನ ರಾಜಕೀಯ ಹಿನ್ನೆಲೆ ಇಲ್ಲದಿರೋಂಥವ್ರು ರಾಜಕಾರಣಕ್ಕೆ ಬರಬೇಕಂತ.
ಫ್ಯಾಮಿಲಿಗಳು ಬರಬೇಕು, ರಾಜಕಾರಣಕ್ಕೆ ಬರಬೇಕು ಅಂತೇಳಿ.
ಅವ್ರು ಬಿ ಜೆ ಪಿ ಬರಬೇಕಂತ ಹೇಳಿಲ್ಲ. ನಾನು ಆ್ಯಕ್ಚುಲಿ ಅಬ್ಸರ್ವ್ ಮಾಡಿದೆ ಸ್ಟೇಟ್ಮೆಂಟು.
ಹಾಂ,
ಬಿ ಜೆ ಪಿ ಬನ್ನಿ ಅಂತ ಕರೆ ಕೊಟ್ಟಿಲ್ಲ, ರಾಜಕಾರಣಕ್ಕೆ ಬನ್ನಿ ಅಂತಂದು ಒಂದು ಕರೆ ಕೊಟ್ಟರು.
ಕರೆಕ್ಟ್. ಓಕೆ,
ಅದು that's a very bold move, bold statement ಅದು. ಆ್ಯಕ್ಚುಲಿ ಬೋಲ್ಡ್ ಥಿಂಕಿಂಗ್ ಅಂತ ಅವ್ರದ್ದು ಏನೇ ಇರ್ಬೋದು ಸಿದ್ಧಾಂತ, ಬಟ್ ಇದು ನನಗೆ ಭಾಳ ಇಷ್ಟ ಆಯಿತು.
ಓಕೆ,
ಹೊಸಬ್ರು ರಾಜಕೀಯ ಹಿನ್ನೆಲೆ ಇಲ್ಲದಿರೋರು ಅನ್ನೋದೊಂದು ಕಂಡೀಷನ್ ಹೇಳಿದ್ರಲ್ಲ, that is extremely important.
ಪದ ಇದೆಯಲ್ಲ.
ಯಾಕಂದರೆ ಇವಾಗ ರಾಜಕಾರಣ ಅನ್ನೋದನ್ನು ಪಾಳೆಗಾರಿಕೆ, ನನ್ನ ಮನೆ ಸ್ವತ್ತು, ಪಾರ್ಟಿ ನಮ್ಮ ಮನೆ ಸ್ವತ್ತು ಅನ್ನೋ ಒಂದು
ಅಲ್ಲ, ಬಹುಶಃ ಮೂರು ಪಕ್ಷಗಳು ಅದೇ ರೀತಿ ಇರೋದು ಸರ್ ಇವತ್ತಿಗೆ.
ಮೂರು ಪಕ್ಷ ಹಂಗೇನೆ ಇರೋದು ಇವಾಗ, ಯಾವುದೂ ಹೊರತಲ್ಲ ಇದರಲ್ಲಿ.
ಹೌದು,
ಸೊ ಅದರಲ್ಲಿ ಏನಪ್ಪ ಅಂದ್ರೆ ಲೆಸ್ಸರ್ ಈವಿಲ್ ಆಯ್ಕೆ ಮಾಡ್ಕೋಬೇಕನ್ನೋದು ಒಂದು ಸಂದರ್ಭ ಬರ್ಬೋದೇನೋ. ಬಟ್ ಈಗ ನೀವು ನ್ಯೂಸ್ ಈ ಮೀಡಿಯಾ ಫೀಲ್ಡಲ್ಲಿದ್ದೀರಿ, ನೋಡಿರ್ತೀರಿ, ತೃತೀಯ ಶಕ್ತಿ ಒಂದು ಬೇಕು. ಈಗ ಜೆ ಡಿ ಎಸ್ ತೃತೀಯ ಶಕ್ತಿಯಾಗಿ ಉಳಿದಿಲ್ಲ ಈಗ, ಅದು ಬಿ ಜೆ ಪಿ ಜೊತೆ ಅಲಯನ್ಸ್ ಆದಾಗಿಂದ ಈಗ ಅವೆರಡು ಶಕ್ತಿ, ಅದು ತೃತೀಯ ಶಕ್ತಿ ಬೇಕಂತ ಕೂಗು ಬರ್ತಾಯಿದೆ ಎಲ್ಲ ಕಡೆಯಿಂದ.
ಬೇಕು ಅಂತ ಹೇಳಿ. ಹೌದೌದು, ಬಿ ಜೆ ಪಿ ಮಿಂಗಲ್ ಆಗಿದೆ.
ಸೊ ಹಾಗಾಗಿ I think ಇನ್ನೊಂದು ಟೂ ಇಯರ್ಸಲ್ಲಿ ಭಾಳ ಬಿಗ್ ಚೇಂಜಸ್ ಆಗುತ್ತೆ ಕರ್ನಾಟಕ ಪಾಲಿಟಿಕ್ಸಲ್ಲಿ.
ತಾವೇನೋ ಪಕ್ಷ ಕಟ್ಟ ಯೋಚನೆ ಇದ್ದೀರಾ?
ಇಲ್ಲ ಇಲ್ಲ ಪಕ್ಷ ಕಟ್ಟ ಯೋಚನೆ ಇಲ್ಲ. ಬಟ್ ಸಿ ಪಾಲಿಟಿಕ್ಸ್, ನೀವು ವರ್ಲ್ಡ್ ಪಾಲಿಟಿಕ್ಸ್, ಇಂಡಿಯನ್ ಪಾಲಿಟಿಕ್ಸ್ ಎಲ್ಲ ನೋಡ್ಕೊಂಡು ಹೋದರೆ ಈ ಸಂದರ್ಭದಲ್ಲಿ ಬಹಳ ಸಾಮಾನ್ಯ, ಈ ಕಷ್ಟ ಸಾಧ್ಯ ಅನ್ನೋ ಒಂದು ಪರಿಸ್ಥಿತಿ ಹೆಂಗೆ ಕಾಣಿಸ್ತಾ ಇರ್ತದೆ.
ಓಕೆ,
ಬಟ್ ಸಿಚುವೇಶನ್ ಹೆಂಗೆ ಅರೈಸ್ ಆಗುತ್ತೆ ಅಂತಂದರೆ ಅದು ಹೇಳೋಕ್ಕಾಗಲ್ಲ. It can lead to a revolution, it can lead to a big change.
ಅಲ್ಲ ಅದಕ್ಕೆ ಕೇಳಿದೆ, ಯಾಕಂದರೆ ಪಕ್ಕದಲ್ಲಿ ಪವ ಪವನ್ ಕಲ್ಯಾಣ್ ಒಂದು ಪಕ್ಷ ಸ್ಥಾಪನೆ ಮಾಡ್ಕೊಂತಾರೆ, ಸಾಕಷ್ಟು ಹೋರಾಟದ ನಡುವೆ ಈಗ ಡಿ ಸಿ ಎಮ್ ಆಗ್ತಾರೆ. ಹಂಗೆ ತಾವೇನಾದ್ರು ಪಕ್ಷ ಕಟ್ಟೋ ಯೋಚನೆಲಿದ್ದೀರಾ?
ಹ್ಞೂ ಪಕ್ಷ ಕಟ್ಟೋ ಪ್ಲ್ಯಾನ್ ಇಲ್ಲ, ಬಟ್ ಕರ್ನಾಟಕ ತುಂಬ ಸಂಘಟನೆ. ನಾನು ಬೀದರಿಂದ ಚಾಮರಾಜನಗರ ಪಾದಯಾತ್ರೆ ಮಾಡಬೇಕಂತಿದ್ದೀನಿ.
Okay, super.
ಇದನ್ನು ಇದುವರೆಗೆ ಯಾರೂ ಮಾಡಿಲ್ಲ. ಇಡೀ ಕರ್ನಾಟಕ ಪಾದಯಾತ್ರೆ, bengaluru ಇಂದ ಬಳ್ಳಾರಿ ಹೋಗಿರ್ಬೋದು, bengaluru ಇಂದ ಮೈಸೂರು ಹೋಗಿರ್ಬೋದು.
ಪಾದಯಾತ್ರೆಯ ಉದ್ದೇಶ?
ಹೊಸಬರಿಗೆ ಅವಕಾಶ ಕೊಡಿ ರಾಜಕಾರಣದಲ್ಲಿ ಅಂತ. ಎಲ್ಲ ಪಕ್ಷಗಳಿಗೂ ಬಿಸಿ ಮುಟ್ಟಿಸೋ ರೀತಿಯಲ್ಲಿ ಬೀದರಿಂದ ಚಾಮರಾಜನಗರ ನಾನು ಸುಮಾರು ಒಂದು ಹತ್ತತ್ರ ಅದು ಒಂದು ಒಂಬೈನೂರು ಕಿಲೋಮೀಟ್ರ್ ಪಾದಯಾತ್ರೆ ಆಗ್ಬೋದು ಅದು.
ಓಕೆ,
ಇಲ್ಲಿ ಇಲ್ಲಿದ್ದಾಗ ಒಂದು ಸಿಕ್ಸ್ ಫಿಫ್ಟಿ ಕಿಲೋಮೀಟರ್ಸ್ ಮಾಡಿ ಅಭ್ಯಾಸ ಇದೆ.
ಗಡಿ ಗ್ರಾಮಗಳೆಲ್ಲ ಓಡಾಡ್ಬಿಟ್ಟಿದೆ.
ಅಲ್ಲಿ ಈಗ ಜಿಲ್ಲಾ ಮಟ್ಟದಲ್ಲಿ ಸಂಘಟನೆ ನಡೀತಾ ಇದೆ. ಸೊ ಹಾಗಾಗಿ ಒಂದು I think ಅದನ್ನೇ ಹೇಳಿದ್ದು ನಾನು, ಎರಡು ವರ್ಷ ಆದಮೇಲೆ we we never know.
Okay
ದಾವಣಗೆರೆಯಿಂದ starting ಬಂದಾಗ ಹಿಂಗೆ ಬಂದು ಅಡ್ಡಾಡ್ಕೊಂಡು ಹೋಗ್ತಾನೆ ಅಂತಂದು ಹೇಳಿದರು ಬ್ಯಾನರ್ ಹಾಕ್ಕೊಂಡು. And then we saw that election ಹತ್ತತ್ರ ಬಂದಾಗ ಯಾವ ರೀತಿ ಇತ್ತು ಅಂತಂದು. ಸೊ ಇಲ್ಲೂ ಹೇಳೋಕ್ಕಾಗಲ್ಲ, it can lead to a big change.
Okay ಈಗ ವಾಸ್ತವ ರಾಜಕಾರಣ ನೋಡ್ತಾ ಹೋದರೆ prabha mallikarjun ಹಾಲಿ ಸಂಸದರು, ಕಳೆದ ಈ ಒಂದು ನಾಲ್ಕೈದು ತಿಂಗಳ ಅಭಿವೃದ್ಧಿ ಕೆಲಸ ಇರ್ಬೋದು ಅಥವಾ ಅವರ ಕೆಲಸ ವೈಯಕ್ತಿಕವಾಗಿ ಏನು ಓಡಾಟ ಇರ್ಬೋದು, ಏನು ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಹ್ಞೂ
ಓಡಾಡ್ತಿದ್ದಾರೆ ಅಥವಾ ಏನೋ ವರ್ಕ್ ಮಾಡ್ತಾರೆ ಅನ್ಸುತ್ತೆ ನಿಮಗೆ?
ನಾನು ಪ್ರತಿದಿನ davanagere ಸುದ್ದಿ ಓದ್ತೀನಿ. ದಾವಣಗೆರೆಯಲ್ಲಿ ಸುಮಾರು ಒಂದು ಐದಾರು ದಿನ ಇಲ್ಲಿ ಬಂದು ಉಳ್ಕೊಂಡು ಎಲ್ಲ ಫಂಕ್ಷನೆಲ್ಲ ಅಟೆಂಡ್ ಮಾಡ್ತೀನಿ. ಎರಡು ಕಂಪ್ಲೇಂಟ್ಸ್ ಈಗಲೂ ಇದೆ.
ಓಕೆ,
ಅವರು ಮನೆ ಹತ್ರ ಬಿಡ್ಕೊಳ್ಳಲ್ಲ ಅನ್ನೋದೊಂದು, ಮನೆಗೆ ಹೋದವ್ರನ್ನ ಅಷ್ಟೊಂದು ಚೆನ್ನಾಗಿ ಮಾತಾಡ್ಸ್ತಿಲ್ಲ ಅನ್ನೋದು ಹಳ್ಳಿ ಜನ ಹೇಳ್ತಾರಂಥದ್ದು.
ಹಾಂ,
ಆಮೇಲೆ ಭೇಟಿಗಳು ಕೊಡ್ತಾ ಇಲ್ಲ ಅಂತಂದು. ಈಗ for example Davanagere south, Davanagere south ಈಗ ನೀವು ನಾಲ್ಕು ಐದು ತಿಂಗಳು ನಾಲ್ಕು ತಿಂಗಳಾಯಿತು, ನಾಲ್ಕು ತಿಂಗಳಾದರೂ ಕೂಡ ಇದುವರೆಗೂ ಒಂದು ಭೇಟಿ ಕೊಟ್ಟಿಲ್ಲ ಅನ್ನೋದು.
ಹ್ಞೂ, ಸೌತಿಗೆ, davanagere ಸೌತಿಗೆ.
ಅದು davanagere ಸೌತೆ ಹೈಯೆಸ್ಟ್ ಲೀಡ್ ಕೊಟ್ಟಿರೋದು ಅವ್ರಿಗೆ ಇಡೀ ಎಂಟು ಕ್ಷೇತ್ರದಲ್ಲಿ.
ಹೌದು
ಉತ್ತರದಲ್ಲಿ ಅತ್ಯಂತ ಹಿನ್ನಡೆ ಆಗಿದೆ.
ಹೌದು.
ಅಲ್ಲಿ ಲೀಡ್ ಕೊಟ್ಟಿದ್ರು ಕೂಡ ಅಲ್ಲಿ ಇದುವರೆಗೂ ಒಂದು ಭೇಟಿ ಕೊಟ್ಟಿಲ್ಲ ಅಂತಂದು ಜನ ಹೇಳ್ತಾ ಇರೋವಂಥದ್ದು. ಸೊ I think ಅವ್ರು ಇನ್ನೂ ಹೆಚ್ಚು ಓಡಾಡಬೇಕು. ಸೊ ಪಾರ್ಲಿಮೆಂಟಲ್ಲಿ ಮಾತಾಡಿದರೆ ವೆಲ್ ಆ್ಯಂಡ್ ಗುಡ್. ಕೆಲಸಗಳು ಇನ್ನೂ ಮಾಡೋ ಸಾಕಷ್ಟು ಕೆಲಸಗಳಿದ್ದಾವೆ. ದೊಡ್ಡ ದೊಡ್ಡ ಪ್ರಾಮಿಸ್ಗಳು ಕೂಡ ಮಾಡಿದ್ದು ಅವೆಲ್ಲ ನೆನ್ಪಿಟ್ಕೊಂಡಿದ್ದೀನಿ ನಾನು, ಅವ್ರು ಏನೇನು ಪ್ರಾಮಿಸ್ ಮಾಡಿದ್ರು ಅಂತ.
ಯಾಕಂದ್ರೆ ಈಗ ಶಾಸಕರು, ಸಚಿವರು, ಎಂ ಪಿ ಮೂರು ಒಂದೇ ಮನೆಯಲ್ಲಿದ್ದಾರೆ.
ತಪ್ಪದು ಅದು. See, it's not a good thing.
ಅಲ್ಲ, ಅದು ಆಗೋಗ್ಬಿಟ್ಟಿದೆ.
ಹ್ಞೂ
ಸರಿ ತಪ್ಪು ಅನ್ನೋದನ್ನ ಜನ ಈಗಾಗಲೇ ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ಅದನ್ನು ಅಧಿಕಾರವನ್ನು ಕೊಟ್ಟಿದ್ದಾರೆ.
ಹ್ಞೂ
ಆ ಮೂರು ಇಂಜಿನ್ಗಳು ಸೇರಿ ವರ್ಕ್ ಮಾಡ್ತೀವಿ ಅನ್ಸುತ್ತೆ ನಿಮಗೆ ಅಂತ?
ಸಿ ಅದು triple engine concept is wrong. ಅದು ಫಸ್ಟು ಅದ್ರ ಬಗ್ಗೆ ಹೇಳ್ಕೋಬಾರ್ದು.
ಹ್ಞೂ,
ಅದು ಅಗೇನ್ಸ್ಟ್ ಡೆಮೋಕ್ರಸಿ, ಅಗೇನ್ಸ್ಟ್ ಡೆವಲಪ್ಮೆಂಟ್. ಅದು ಎಲ್ಲಿ ಕೇಂದ್ರೀಕೃತ ಆಗುತ್ತಲ್ಲ ಅಧಿ ಅಧಿಕಾರ, that is always wrong.
ಅಧಿಕಾರ ಕೇಂದ್ರೀಕೃತ.
ನೀವು ಯಾವುದೇ ಪೊಲಿಟಿಕಲ್ ಫಿಲಾಸಫಿ ನೋಡಿ, ಸೋಷಿಯಾಲಜಿನಲ್ಲಿ ನೋಡಿ, ಒಂದು ಕಡೆ ಅಧಿಕಾರ ಜಾಸ್ತಿ ಆಯಿತು ಅಂತಂದರೆ ಅಲ್ಲಿ ಅಭಿವೃದ್ಧಿ ಆಗಲ್ಲ. ಅಲ್ಲಿ ಇನ್ನೂ ಜಾಸ್ತಿ, ಇನ್ನೂ ಅಧಿಕಾರ ಜಾಸ್ತಿ ಬೇಕು ಅನ್ನೋ ಒಂದು ಆಸೆ ಹುಟ್ಟುತ್ತೆ ಹೊರತು, see great power should lead to greater responsibility ಅಂತ ಇದೆ.
ಓಕೆ,
ನಮ್ಮ ದಾವಣಗೆರೆಯಲ್ಲಿ ಮೂವತ್ತು ನಲ್ವತ್ತು ವರ್ಷ ನಾವು ನೋಡ್ಕೊಂಬಂದಿರೋದು ಆ ರೆಸ್ಪಾನ್ಸಿಬಿಲಿಟಿ ಇಲ್ಲ. ನೀವು ಹಳ್ಳಿ ಶಾಲೆಗಳು ಮುಚ್ಚೋ ಪರಿಸ್ಥಿತಿ ಇದ್ದಾವೆ.
ಹ್ಞೂ,
ನೀವು ಕಕ್ಕರೋಳದ ಪ್ರೈಮರಿ ಹೆಲ್ತ್ ಸೆಂಟ್ರ್ ಹೋದರೆ ಅದು ಕೂಡ ಮುಚ್ಚೋ ಪರಿಸ್ಥಿತಿನಲ್ಲಿದೆ. ಆ್ಯಂಡ್ ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇರ್ಬೋದು, ಸ್ಕೂಲ್ಗಳಿರ್ಬೋದು, ಆ್ಯಂಡ್ ನೀರು ಅಲ್ಲಿ ಕೂಡ ತಲುಪ್ತಾ ಇಲ್ಲ, ರೈಟ್?
ಓಕೆ,
ಸೊ ಸುಮಾರು ಸಮಸ್ಯೆಗಳಿದ್ದಾವೆ. ಅಧಿಕಾರ ಬರೋ ತನಕ ನಾವೆಲ್ಲ ನೋಡಿದ್ವಿ, ಬಸ್ಸಲ್ಲೆಲ್ಲ ಓಡಾಡಿದರು, ಪಾರ್ಕಿಗೆಲ್ಲ.
ಓಡಾಡೋದು
ಈಗ ಹೋಗ್ತಿದಾರಾ ಪಾರ್ಕಿಗೆ ಬಸ್ಸಲ್ಲಿ? ಜಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬಿಫೋರ್ ಅವೆಲ್ಲ ಗಿಮಿಕ್ ಮಾಡಿದರು, ಗೆದ್ದರು.
ಇಲ್ಲ, ಬಹುಶಃ ಎಲ್ಲ ರಾಜಕಾರಣಿಗಳು ಅದೇ ಮಾಡ್ತಾರಂತ.
ಅದು ನಮ್ಗೆ ಬೇಜಾರಾಗೋದಂದರೆ ಜನಗಳಿಗೆ ಗೊತ್ತದ ಅವ್ರು ಗಿಮಿಕ್ ಮಾಡ್ತಿದ್ದಾರೆ, ಆ್ಯಂಡ್ ಆದರೂ ಹೋಗಿ ಓಟ್ ಹಾಕ್ತಾರಲ್ಲ.
ಅಲ್ಲ, ಎಲ್ಲ ರಾಜಕಾರಣಿಗಳು ಅದೇ ರೀತಿ ಮಾಡ್ತಾರಂತ ಚುನಾವಣೆ ಬಂದ ಸಂದರ್ಭ ಭಾಳ ಸಹಜ ಅದು. ರಾಜಕೀಯ ರಾಜಕಾರಣದ ಒಂದಷ್ಟು ಸ್ಟ್ಯಾಟಿಕ್ ಅದಲ್ಲ, ಯಾವ ರೀತಿ ಮಾಡಬೇಕು ಏನು ಅಂತಂದೇಳಿ
ಮೆಜಾರಿಟಿ ಅಲ್ಲ, ಅದು ಅಲ್ಲ, that is the big question ನನಗಿರೋಂಥದ್ದು. ಈ ರಾಜಕಾರಣಿಗಳಿಗೆ ಮಾಡ್ತಾರೆ ಅಂದರೆ ಈ ಕನ್ವೆನ್ಷನಲ್ ಪೊಲಿಟಿಷಿಯನ್ಸ್ ಈ ಥರ ಮಾಡ್ತಾರೆ ಅನ್ನೋದು ಜನಗಳಿಗೂ ಗೊತ್ತು, ಸತ್ಯದ ಅರಿವಿದೆ, ಆ ಸತ್ಯದ ದರ್ಶನವೂ ಆಗಿರ್ತದೆ. ಬಟ್ ಅದೇನೋ ಗೊತ್ತಿಲ್ಲ, ಎಲೆಕ್ಷನ್ ದಿನ ಅದು ದುಡ್ಡು ಇಸ್ಕೊಂಡು ಅಥವಾ ಪಾರ್ಟಿ ಐಡಿಯಾಲಜಿ ನೋಡಿ ಊರಲ್ಲಿ ಒಂದು ಪ್ರತಿಷ್ಠೆ ವಿಚಾರ ಆಗಿ ಏನೋ ಮಾಡ್ಕೊಂಡು ಹೋಗಿ ಅವ್ರಿಗೆ ಓಟ್ ಹಾಕಿ ಬಂದುಬಿಡ್ತಾರೆ. ಈಗ ಗೊತ್ತು ಅವ್ರಿಗೆ, ಅವ್ರ ಹತ್ರ ಹೋಗೋಕ್ಕಾಗಲ್ಲ ಅಂತ ಗೊತ್ತು, ಅವನ್ನ ಅಪ್ರೋಚ್ ಮಾಡೋಕ್ಕಾಗಲ್ಲ ಅಂತ ಗೊತ್ತು, they are not accessible ಅಂತಲೂ ಗೊತ್ತು. ಬಟ್ ಸ್ಟಿಲ್ ಇದು ಯಾವ ಕೈಂಡ್ ಆಫ್ ಡೆಮೋಕ್ರಸಿ? ಒಬ್ಬರು ಎಲೆಕ್ಟ್ರಲ್ ಡೆಮೋಕ್ರಸಿ ಅಂತಾರೆ ಇಂಡಿಯಾನ, ಕೆಲವೊಬ್ಬರು ಪ್ಯಾಟ್ರಿಯಾರ್ಕಲ್ ಡೆಮೋಕ್ರಸಿ ಅಂತಲೇ ಹೆಸರು ಕೊಟ್ಟಿದ್ದಾರೆ, ಇನ್ನೊಂದು ಡಿಸ್ಫಂಕ್ಷನಲ್ ಡೆಮೋಕ್ರಸಿ ಅಂತಲೇ ಹೆಸರು ಕೊಟ್ಟಿದ್ದಾರೆ. ಸೊ
ಅವ್ರವ್ರದ್ದೊಂದು ಡೆಫಿನೇಷನ್ ಕೊಟ್ಟಿದ್ದಾರೆ ಇಲ್ಲಿ.
ಅಲ್ಲ, ಅದೆಲ್ಲದೂ ಸತ್ಯ. ಇಲ್ಲಿ ನಾವು ಭಾಳ ಹೆಮ್ಮೆಯಿಂದ ಹೇಳ್ಕೊಂಡು ಓಡ್ತೀವಿ ಭಾರತ ಪ್ರಜಾಪ್ರಭುತ್ವ ಅಂತಂದು, ಪ್ರಜೆಗಳು ಪ್ರಭುಗಳು ಅಂತಂದು ಕಾನ್ಸೆಪ್ಟ್ ಅದು.
ಹಾಂ,
ಎಲ್ಲಿ ಪ್ರಜೆಗಳು ಎಲ್ಲಿ ಪ್ರಭುಗಳಿದ್ದಾರೆ? ಪ್ರಜೆ ಪ್ರಜೆಗಳೆಲ್ಲ ಗುಲಾಮರು.
ಪ್ರಭುಗಳು ಪ್ರಭುಗಳಾಗೇ ಇದ್ದಾರೆ, ಪ್ರಜೆಗಳು ಗುಲಾಮರಾಗಿದ್ದಾರೆ.
ಹಾಂ, ಹೌದೌದು, ಪ್ರಜೆಗಳಿಂದ ಎಲೆಕ್ಟ್ ಆಗಿರೋರು ಪ್ರಭುಗಳಾಗಿದ್ದಾರೆ.
ಇವೆಲ್ಲ ಆಫ್ the people, ಅವೆಲ್ಲ ಆಫ್ ಆಗಿಬಿಟ್ಟಿದ್ದಾರೆ ಅಂತೇಳಿ, ಅದೇ off off the people ಆಗಿಬಿಟ್ಟಿದ್ದಾರೆ ಅಂತೇಳಿ.
ನಾನು ಒಂದು ಅದು ಹೇಳಿದ್ನಲ್ಲ, of the people, O F F, of the people, by the people, B U Y, not B Y, by by the people ಅಂತಂದು.
by by B ಅದಕ್ಕೆ ಅದಕ್ಕೆ
ಆಮೇಲೆ ಫಾರ್ the people ಅಂತ, F A R, not F O R, F A R, for the people, ಜನಗಳಿಂದ ದೂರ, ಜನಗಳಿಂದ ಕೊಂಡ್ಕೊಂಡು ಜನಗಳಿಂದ ಜನಗಳಿಂದ ವಿಮುಖರಾಗಿರುವಂಥ ಒಂದು ರಾಜಕಾರಣ ಇದು.
ದೂರ for the people. ಇಡೀ ದೇಶದ ವ್ಯವಸ್ಥೆನೇ ಆ ರೀತಿ ಇದೆ ಅಂತೇಳಿ ಇವತ್ತು ದಿವಸ.
ಆ ವ್ಯವಸ್ಥೆನ ಆ ರೀತಿ ಬೆಳೆಯೋದಕ್ಕೆ ನಾವು ಬಿಟ್ಬಿಟ್ಟಿದ್ದೀವಿ. ಅದಕ್ಕೆ ಮುಖ್ಯ ಕಾರಣ ಅಂತಂದರೆ ಅಕೌಂಟಬಿಲಿಟಿ ಇಲ್ಲ. ಅಂದರೆ ಎಲೆಕ್ಟ್ ಆದಮೇಲೆ ಅವ್ರ ಹತ್ರ ಹೋಗಿ ಕೆಲಸ ಕೇಳಬೇಕು ಅಂತಂದರೆ ಆ್ಯಸ್ if ನಾವು ಫೇವರ್ ಕೇಳ್ದಂಗೆ ಅದು ನಮ್ಮ ಅವ್ರ ಹತ್ರ ಅದು ಅವ್ರ ರೆಸ್ಪಾನ್ಸಿಬಿಲಿಟಿ ಹಂಗಿಲ್ಲ.
ಹೌದು, ಅಧಿಕಾರಯುತ ಕೇಳೋಕ್ಕಾಗಲ್ಲ.
ಅಲ್ಲಿ ನೀವು ಹೆಂಗೆ ಕೆಲಸ ಮಾಡಿಸ್ಕೊಂತೀರಿ? ಏನಾದ್ರು ಮೆಕ್ಯಾನಿಸಮ್ ಇದೆಯಾ?
ಹೌದು,
ಏನಾದರೂ ಇನ್ಸ್ಟಿಟ್ಯೂಷನಲ್ ಮೆಕ್ಯಾನಿಸಮ್ ಇದೆಯಾ ಅವ್ರ ಹತ್ರ? ಇಲ್ಲ. ಅವ್ರು ಕೆಲಸ ಮಾಡಿದ್ರು ನಡೀತದೆ, ಮಾಡದೇ ಇದ್ರೂ ನಡೀತದೆ. ಕೆಲಸ ಮಾಡದೇ ಇದ್ದಾಗ ಜನ ಅವ್ರ ಕಟ್ಟೆ ಮೇಲೆ ಕೂತ್ಕೊಂಡು ಬೈತಾರೆ, ಮತ್ತೆ ಎಲೆಕ್ಷನ್ ಬಂದಾಗ ಹೋಗಿ ಓಟ್ ಹಾಕ್ತಾರೆ ಅವ್ರಿಗೆ.
ಇದು ರಾಜಕಾರಣನ ಹೊರತುಪಡಿಸಿದ್ರೆ ಒಂದು I A S coaching ಸೆಂಟರ್ನ ಮಾಡ್ತಾಯಿದ್ರಿ, ಹೇಗಿದೆ ರೆಸ್ಪಾನ್ಸ್ ಹೇಗಿದೆ ಸ್ಟಾರ್ಟಿಂಗ್ ಡೇಸಲ್ಲಿ ಅದರದ್ದು?
ಹ್ಞೂ ಅಲ್ಲ, ನಮ್ಮದು like it's a big institution, all over India ಇರೋವಂಥದ್ದು.
ಹೌದು,
ಇಲ್ಲಿ ಜಸ್ಟ್ ನಾವು ಒಂದು ಟೆನ್ ಡೇಸ್ ಹಿಂದೆ ಇನ್ನೂ ಅಫಿಷಿಯಲ್ ಅನೌನ್ಸ್ ಇವತ್ತು ಪ್ರೆಸ್ ಮೀಟ್ ಮಾಡಿದ್ದು.
ಓಕೆ ಓಕೆ
ಆಲ್ರೆಡಿ ಒಂದು ಇನ್ನೂರೈವತ್ತು ಕ್ವೆರೀಸ್ ಬಂದಿದೆ. ಒಂದು I think ಒಂದು ನಲ್ವತ್ತೈದು ಜನ ಅಡ್ಮಿಷನ್ ಕೂಡ ತೊಗೊಂಡಿದ್ದಾರೆ.
ಹಾಂ,
ಆಮೇಲೆ ನಾನು ಜನವರಿಯಿಂದ ಪ್ರತಿಯೊಂದು ಕ್ಷೇತ್ರದಿಂದ ಹತ್ತು ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ I A S coaching ಕೊಡೋಣ ಅಂತಂದರೆ ಎಂಬತ್ತು ಜನ ವರ್ಷಕ್ಕೆ, ಅದರಲ್ಲಿ ನಲ್ವತ್ತು ಹುಡುಗಿಯರು ನಲ್ವತ್ತು ಹುಡುಗರಿಗೆ ಬರೋ ಜನವರಿಯಿಂದ Davanagere ಯಲ್ಲಿ, ಅವ್ರಿಗೆ bengaluru ಲ್ಲಿ ಕೊಡಲ್ಲ, Davanagere ಲ್ಲೇ ಕೂತು.
ಓಕೆ ಓಕೆ ಹ್ಞೂ ಓಕೆ ಓಕೆ ಓಕೆ. ಏನಾಗಿದೆ sir, I A S K S ಅನ್ನೋಂಥದ್ದು ಒಂಥರ ಗಗನ ಕುಸುಮ ಆಗ್ಬಿಟ್ಟಿದೆ ತುಂಬ ಜನಕ್ಕೆ.
ಹೌದು.
ಅಲ್ಲಿ ಹೋಗ್ಬೇಕಾದ್ರೆ ನಾಳೆ ಇಂಟರ್ವ್ಯೂ ಹೋಗ್ತೀವಿ, ಇಂಟರ್ವ್ಯೂ ಹೋದಾಗ ವೈವೋ ಇರ್ತೇವೆ, ವೈವೋನಲ್ಲಿ ದುಡ್ಡು ಕೇಳ್ತಾರೆ. ಆ ರೀತಿ ತುಂಬ ಮೆಂಟಲಿ ಯೂಸಿಗಿದೆ. ನಾನು ಯಾಕಂದ್ರೆ ತುಂಬ ಜನ ನನಗೆ ಬರ್ತಿರ್ತಾರೆ, ಪಿ ಪಿ ಜಿ ಮಾಡಿರೋಂಥವ್ರು, ಬೇರೆ ಬೇರೆ ಡಿಗ್ರಿ ಆಗಿರೋಂಥವ್ರು, ಸರ್ ಕೆ ಎಸ್ ಸಿ ಓದಬೇಕು ಅಂತ ಇದ್ದೀನಿ ಸರ್, ಓದಿದ್ರೆ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇವತ್ತು ಹಂಗೆ ಇದೆಯಾ ಸಿನೋರಿ, ಆ ರೀತಿ ಇದೆಯಾ?
ಕರಪ್ಷನ್ ಇದೆ, ಡೆಫಿನೆಟ್ಲಿ ಇದೆ. ಪಿ ಎಸ್ ಐ ಸ್ಕ್ಯಾಮ್ ನೋಡಿದ್ದೀವಿ ನಾವು.
ಹೌದು,
ಕೆ ಎಸ್ ಅಲ್ಲಿ ಆಲ್ಮೋಸ್ಟ್ ಎವ್ರಿ ರೆಕ್ರೂಟ್ಮೆಂಟಲ್ಲಿ ಸ್ಕ್ಯಾಮ್ ಅಲಿಗೇಷನ್ ಇದೆ ಅದು.
ಸ್ಕ್ಯಾಮ್ ಆಗ್ತಾನೆ ಇರ್ತದೆ. ಹೌದು,
ಬಟ್ ಈಗ ಸ್ವಲ್ಪ ರಿಫಾರ್ಮ್ಸ್ ಆಗಿದೆ, ಇಂಟರ್ವ್ಯೂ ಮಾರ್ಕ್ಸ್ ಎಲ್ಲ ಕಡಿಮೆ ಮಾಡಿದ್ದಾರೆ.
ಹ್ಞೂ
ಆ್ಯಂಡ್ ಲಾಸ್ಟ್ ಟೈಮು ನೂರ ಆರು ಜನ ಸೆಲೆಕ್ಷನ್ ಆದಾಗ ಅದರಲ್ಲಿ ಒಂದು ತೊಂಬತ್ತು ಜನ I A S C prepare ಆಗಿರೋರು ಕೆ ಎ ಎಸ್ ಪಾಸ್ ಮಾಡ್ಕೊಂಡ್ರು.
Okay okay okay
So U P S ಸಿಗೆ ಯಾರು ಕೋಚಿಂಗ್ ತೊಗೊತಾರೆ, ಯು ಪಿ ಎಸ್ ಸಿ ಮಟ್ಟಕ್ಕೆ ಯಾರು ತಯಾರಾಗ್ತಾರೆ, ಬೇರೆ ಸರ್ಕಾರಿ ಉದ್ಯೋಗಗಳು ಆರಾಮಾಗಿ ಸಿಗುತ್ತೆ ಅವರಿಗೆ, ಈಸಿಯಾಗಿ ಸಿಗುತ್ತೆ ಅವ್ರಿಗೆ.
ಈಸಿಯಾಗಿ. ಓಕೆ ಓಕೆ
ಸೊ ಆ ಉದ್ದೇಶದಿಂದ ಇಲ್ಲಿ ದಾವಣಗೆರೆಯಲ್ಲಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ davanagere Vidyakashi ಅಂತ ಗೊತ್ತು ನಿಮಗೆಲ್ಲ, ಇಂಜಿನಿಯರಿಂಗ್, ಮೆಡಿಕಲ್, ಅದರ್ ಎಜುಕೇಷನ್ ಚೆನ್ನಾಗಿದೆ.
ಹೌದು,
ಬಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಬಂದಾಗ ಈಗಲೂ ಧಾರವಾಡ ಅಂತ ಅಥವಾ bengaluru ಅಂತ ಹೋಗ್ತಾರೆ.
bengaluru ಅಂತ ಹೋಗ್ತಾರೆ. ಹೌದು.
ಸೊ ಆ ಧಾರವಾಡದ್ರ ಬದಲು davanagere ಆ ರೀತಿ ಒಂದು ಹಬ್ ಆಗಲಿ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ. bengaluru ನ ಆಲ್ ಓವರ್ ಇಂಡಿಯಾ ಲೆವೆಲಿಗೆ ಮಾಡಿದ್ದೀವಿ ಇವಾಗ.
ಓಕೆ ಓಕೆ
ಇದು ಕರ್ನಾಟಕದ ಮಟ್ಟಿಗೆ ದಾವಣಗೆರೆನ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಒಂದು ಹಬ್ ಮಾಡಬೇಕನ್ನೋದು ನನ್ನ ಆಸೆ.
ನೀವು ಈ ಈ ವಿಚಾರವಾಗಿ ಕಾಂಪಿಟೇಟಿವ್ ಕಾಂಪಿಟೇಟಿವ್ ಫೀಲ್ಡ್ ವಿಚಾರದಲ್ಲಿ ದೇಶಾದ್ಯಂತ ಓಡಾಡಿದ್ದೀರಿ, ಬೇರೆ ಬೇರೆ ಕಡೆ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ. ಕೆ ಎ ಎಸ್ ಅಲ್ಲಿ ಈ ಭ್ರಷ್ಟಾಚಾರ ಸಂಪೂರ್ಣ ತಡೆ ತಡೀಬೇಕು ಅಂತಂದರೆ ಏನು ಮಾಡ್ಬೋದು ಸರ್?
ಅಲ್ಲ, ಅದರದ್ದು ಹೋರಾಟದ ಮುಂಚೂಣಿ ವಹಿಸ್ಕೋಬೇಕಂತಿದ್ದೀನಿ ನಾನು. ಮೊನ್ನೆ ಮರು ಪರೀಕ್ಷೆ ಆಗೋದಕ್ಕೂ ಒಂದು ರೀತಿಯಲ್ಲಿ ನಾನು ಕೂಡ ಕಾರಣಕರ್ತ ಆದೆ.
ಹೌದೌದು. ಏನಾಗುತ್ತೆ, ಕೆ ಪಿ ಎಸ್ ಸಿಯಿಂದ ನಡೆಯುವ ಎಕ್ಸಾಮ್ಗಳಲ್ಲಿ ಮೋಸ್ಟ್ ಆಫ್ ಆಲ್ ಎಕ್ಸಾಮ್ಸ್ಗಳು ಅದು ಕರಪ್ಟೆಡ್ಡಿಂದಲೇ ಕೂಡಿರ್ತವೆ.
ಅಲ್ಲಿ ಮೆಂಬರ್ಸ್ನ ಅಪಾಯಿಂಟ್ ಮಾಡೋ ರೀತಿ ಬದಲಾಗಬೇಕು. ಇವಾಗ ಏನು ಮಾಡ್ತಾರೆ, ಫೇವ್ರೇಟಿಸಮ್ ಅಂತಂದ್ಬಿಟ್ಟು ಒಂದು ಜಾತಿಗಿರ್ಬೋದು, ಹೌದು, ಆ ಐಡಿಯಾಲಜಿ ಇರೋವಂಥವ್ರು ಸ್ವಲ್ಪ ನಡೀತದೆ ಅಂತ ಹೇಳ್ತಾರೆ, ಲಂಚ ಎಲ್ಲ ನಡೀತದೆ ಅಂತಂದು.
ಓಕೆ ಓಕೆ ಹ್ಞೂ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೋ ಆ ಪಕ್ಷದವ್ರು ಹಾಕೋಂಥದ್ದು ಅಥವಾ ಜಾತಿ ಆಧಾರಿತವಾಗಿ ಹಾಕೋಂಥದ್ದು.
ಸೊ ಅದು ನಿಲ್ಲಬೇಕು. ಅಂದರೆ K P S C D Y S P tahsildar ಪ್ರಮುಖ ಹುದ್ದೆಗಳು ನೇಮಕ ಮಾಡೋ ಅಂಥವ್ರು ಅವ್ರಿಗೆ ಮೆರಿಟ್ ಇರಬೇಕು, ಅವರಿಗೆ ಆ ಕೆಪಬಿಲಿಟಿ ಇರಬೇಕು ಮೆಂಬರ್ಸಿಗೆ.
ಹೌದು,
ಯಾಕಂದರೆ ಅವರೇ ಇಂಟರ್ವ್ಯೂ ಮಾಡೋವಂಥದ್ದು, ಆಮೇಲೆ ಡಿಸಿಷನ್ ತಗೊಳ್ಳೋದು ಅವರು.
ಡಿಸಿಷನ್ ಮೇಕರ್ಸ್ ಅವರಾಗಿರ್ತಾರೆ,
ಸೊ ಅಂದರೆ ಪರ್ಸನ್ಸ್ ಆಫ್ ಇಂಟಿಗ್ರಿಟಿ ಅಂತ ಬಹಳ ಪ್ರಾಮಾಣಿಕರಾಗಿರೋವಂಥವ್ರು, ದುಡ್ಡಿಗೆ ಆಸೆ ಪಡದೇ ಇರೋರು, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲಿ ಅಂತ ಬಯಸುವಂಥವ್ರು ಹುಡುಕ್ಬೇಕು. ಸಿಗ್ತಾರೆ, ಎಲ್ಲ ಬೆರಳೆಣಿಕೆ ಅಷ್ಟು ಸಿಗ್ತಾರೆ ಹುಡುಕಿದ್ರೆ.
ಸಿಗ್ತಾರೆ.
ಅಂಥವ್ರನ್ನ ಹುಡುಕಿ ಅಲ್ಲಿಗೆ ಕೂರಿಸ್ಬೇಕು. ಫಾರ್ ಎಕ್ಸಾಂಪಲ್, ಕೆಲವೊಬ್ಬರು I A S officers ಇರ್ತಾರೆ, ರಿಟೈರ್ಡ್ I A S, ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋರು ಇರ್ತಾರೆ.
ಸೀನಿಯರ್ ಪರ್ಸನ್ಸ್ ಇರ್ತಾರೆ.
ಕೆಲವರು I P S officers ಇರ್ತಾರೆ, ಕೆ ಎ ಎಸ್ ಅಧಿಕಾರಿಗಳು ಕೆಲವೊಬ್ಬರು ಪ್ರಾಮಾಣಿಕವಾಗಿ.
ಬಟ್ ನೀವು ಹೇಳ್ದಂಗೆ ಅವರೆಲ್ಲ ಅಲ್ಲಿ ಹೋಗಿ ಮೆಂಬರ್ ಆದರೂ ಕೂಡ ಈ ಸರ್ಕಾರ ಅಥವಾ ಸಚಿವರು, ಸಂಬಂಧಪಟ್ಟ ಇಲಾಖೆ ಸಚಿವರು ಅವ್ರು ಬಿಡ್ತಾರ ಅಂತಂದೇಳಿ ಪ್ರಾಮಾಣಿಕವಾಗಿ ಇರಲಿಕ್ಕೆ.
ಹ್ಞೂ ಇಲ್ಲ, ಅದಕ್ಕೆ ಅದು constitutional body K P S C. ಈ ಮೆಂಬರ್ಸ್ ತಗೊಳ್ಳೋ ನಿರ್ಧಾರಕ್ಕೆ ಕಾನ್ಸ್ಟಿಟ್ಯೂಷನಲ್ ಪ್ರೊಟೆಕ್ಷನ್ ಇರುತ್ತೆ.
ಹಾಂ,
ಅವ್ರನ್ನ ನಾವು ರ್ಯಾಂಡಮಾಗಿ ಕಿತ್ತಾಕೋಕ್ಕಾಗಲ್ಲ. ಸೊ ಕಿತ್ತಾಕಬೇಕು ಅಂತಂದರೆ ಅದು ಪ್ರೆಸಿಡೆಂಟಿಂದನೇ ಬರಬೇಕದು.
ಪ್ರೊಸೀಜರ್ ಇರುತ್ತೆ. ಓಕೆ,
ಸೊ ಯಾರೂ ತೆಗೆಯೋದಕ್ಕಾಗಲ್ಲ. ಅವರು ಯಾರಿಗೂ ಎದುರ್ದಂಗೆ ನಿರ್ಧಾರ ತಗೋಬೋದು, ಬಟ್ ಇಲ್ಲೇ ಕಾಂಪ್ರಮೈಸಾಗಿ ಬಂದಿರ್ತಾರೆ.
ಹಾಂ,
ಸೊ ಅವರು ಈ ರಾಜಕಾರಣಿಗಳನ್ನ ಯಾರು ಅವ್ರನ್ನ ಅಪಾಯಿಂಟ್ ಮಾಡಿರ್ತಾರೆ ಅವ್ರನ್ನ ಬಾಸ್ಗಳ ಥರ ನೋಡ್ತಾರೆ, ದೇವ್ರುಗಳ ಥರ.
ಓಕೆ
ಹಂಗಾಗಿ ಇಲ್ಲಿ ಕಾಂಪ್ರಮೈಸ್ ಆಗುತ್ತೆ. I think upright ಪೀಪಲ್ನ ಅಪಾಯಿಂಟ್ಮೆಂಟ್ ಮಾಡಿದರೆ ಅರ್ಧ ಸಮಸ್ಯೆ ಅಲ್ಲೇ ಬಗೆಹರಿತದೆ. ಅವ್ರು ಹೇಳ್ತಾರೆ ಎಕ್ಸಾಮ್ ಕಂಟ್ರೋಲರಿಗೆ, ಸೆಕ್ರೆಟ್ರಿಗೆ, ಆನೆಸ್ಟಾಗಿ ಎಕ್ಸಾಮ್ ಮಾಡಿ ಬೇಗ ಸೈಕಲ್ ಮುಗಿಸಿ ಅಂತ ಹೇಳ್ತಾರೆ.
ಓಕೆ ಎಕ್ಸಾಮ್ ಮಾಡಿ ಅಂತೇಳಿ.
ಈಗ ಕರಪ್ಟ್ ಇರೋರನ್ನ ಕೂರಿಸಿದ್ರೆ ಅದನ್ನು ಡಿಲೇ ಮಾಡ್ತಾರೆ.
ಹೌದೌದು,
ಡಿಲೇ ಮಾಡಿದಷ್ಟು ಆ ಇಂಟರ್ವ್ಯೂಗಳೆಲ್ಲ ಡಿಲೇ ಆದಷ್ಟು ಏನಾಗುತ್ತೆ, ಅದೇನೇನು ಮಾಡ್ಕೋಬೇಕು ಮಾಡ್ಕೊಳ್ಳೋದಕ್ಕೆ ಸಮಯ ಸಿಗುತ್ತೆ ಅವರಿಗೆ.
ಡಿಲೇ ಆಗ್ತಾ ಹೋಗುತ್ತೆ. ಈಗ ನಿಮ್ಮ davanagere ಇನ್ಸ್ಟಿಟ್ಯೂಷನಿಂದ ದಾವಣಗೆರೆಯಿಂದ.
ಕೆ ಎ ಎಸ್ ಆಫೀಸರ್ಗಳು ಬರೋ ಒಂದು ನಿರೀಕ್ಷೆ ಮಾಡ್ಬೋದಾ?
ಕೆ ಎ ಎಸ್ಸು ಮತ್ತು ಬೇರೆ ಸರ್ಕಾರಿ ನೌಕರಿ ಖಂಡಿತವಾಗೂ ಇಮಿಡಿಯೇಟ್ಲಿ ಆಗುತ್ತೆ. I A S ಅನ್ನೋದು ಯಾರೇ ಯಾವಾಗಲೇ ಶುರು ಮಾಡಿದರೂ ಮಿನಿಮಮ್ ತ್ರೀ ಇಯರ್ಸ್ ಪ್ರಿಪ್ರೇಷನ್ ಬೇಕು.
ಓಕೆ,
ಈಗ ನಾವು ಶುರು ಮಾಡಿದರೆ ಅದರ ಫಲನ ನಾವು ಮೂರು ವರ್ಷ ಆದಮೇಲಿಂದ ಖಂಡಿತವಾಗಿ ಡೆಫಿನೆಟ್ಲಿ ನೋಡ್ಬೋದು. I A S ಅಂದರೆ U P S C ಎಕ್ಸಾಮಲ್ಲಿ, ಕೆ ಪಿ ಎಸ್ ಸಿನಲ್ಲಿ as and when they call exams same ಇಯರಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ.
U P S C ಈಗ ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿಯಲ್ಲಿ ಯು ಪಿ ಎಸ್ ಸಿ ತುಂಬ ಕಡಿಮೆ ಭ್ರಷ್ಟಾಚಾರ ಅಲ್ಲಿ ನೇರವಾಗಿ ಆಗುತ್ತೆ ಅಂತ ನಿಜನಾ ಸರ್? ಅದು ಅಲ್ಲಿ ಯು ಪಿ ಎಸ್ ಸಿಯಲ್ಲಿ
ಝೀರೋ ಭ್ರಷ್ಟಾಚಾರ ಅಲ್ಲಿ ಕೆ ಪಿ ಎಸ್ ಸಿನಲ್ಲಿ, ಸಾರಿ ಯು ಪಿ ಎಸ್ ಸಿನಲ್ಲಿ ಝೀರೋ ಕರಪ್ಷನಲ್ಲಿ. ಅಲ್ಲಿ ಪ್ಯೂರ್ಲಿ ಮೆರಿಟಲ್ಲಿ ಯಾರಿಗೆ ಟ್ಯಾಲೆಂಟ್ ಇರ್ತದೆ, ಯಾರು ಹಾರ್ಡ್ ವರ್ಕ್ ಮಾಡ್ತಾರೆ ಆ್ಯಂಡ್ ಈ ಎಕ್ಸಾಮ್ ಡೆಪ್ತ್ ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ಪ್ರಿಪೇರ್ ಆಗಿರ್ತಾರೆ.
ಡೆಪ್ತ್
ಅಲ್ಲಿ ಇಂಟರ್ವ್ಯೂನಲ್ಲೂ ನಿಮ್ಗೆ ಗೊತ್ತಿರಲ್ಲ ಯಾರು ಇಂಟರ್ವ್ಯೂ ಮಾಡ್ತಾರೆ ಅಂತಂದ್ಬಿಟ್ಟು, ಆ್ಯಂಡ್ ನಿಮಗೆ ಮೇನ್ಸ್ ಮಾರ್ಕ್ಸ್ ಗೊತ್ತಿರಲ್ಲ.
ಹ್ಞೂ ಇಂಟರ್ವ್ಯೂ.
ಅಂದರೆ
ಬಟ್ ಇಲ್ಲಿ ಇಲ್ಲಿ ಕೆ ಪಿ ಎಸ್ ಸಿಯಲ್ಲಿ ಎಲ್ಲ ಗೊತ್ತಾಗುತ್ತೆ, ಇಂಟರ್ವ್ಯೂ ಇಂಟರ್ವ್ಯೂ ಮಾಡಿದ್ರೆ ಯಾರು, ಮೆಂಬರ್ಗಳು ಯಾರಿದ್ದಾರೆ.
ಮೇನ್ಸ್ ಮಾರ್ಕ್ಸ್ ಮುಂಚೆ ಗೊತ್ತಾಗುತ್ತೆ, ಅದಕ್ಕೆ ಎಷ್ಟು ಮಾರ್ಕ್ಸ್ ಕೊಟ್ಟರೆ ಯಾವ ಪೋಸ್ಟು ಅನ್ನೋದು ಗೊತ್ತಾಗುತ್ತೆ. ಸೊ ತುಂಬ ಕರಪ್ಷನ್ ಲೂಪ್ ಹೋಲ್ಸ್ ಇದೆ ಅಲ್ಲಿ ಕೆ ಪಿ ಎಸ್ ಸಿನಲ್ಲಿ.
ಈ ಸೇಮ್ ಯು ಪಿ ಎಸ್ ಸಿಯ ಎಲ್ಲ ಫಾರ್ಮಾಲಿಸ್ಟ್ನ ಇವರು ಅಡಾಪ್ಟ್ ಮಾಡ್ಕೊಂಡ್ರೆ ಕಡಿಮೆ ಆಗ್ಬೋದು ಅಂತ ಅದು.
ಅಂದರೆ ಸಿಲೆಬಸ್ ಮಾಡ್ಕೊಂಡಿದ್ದಾರೆ ಅಡಾಪ್ಟ್, ಬಟ್ ಆ ಇನ್ಸ್ಟಿಟ್ಯೂಷನಲ್ ಮೆಕ್ಯಾನಿಸಮ್ ಇದೆಯಲ್ಲ, ಯಾವ ರೀತಿ ಅಪಾಯಿಂಟ್ ಮಾಡಬೇಕು.
ಹಾಂ, ಸಿಲೆಬಸ್ ಓಕೆ.
ಆ್ಯಂಡ್ ಅಲ್ಲಿ for example U P S C members ಅಂದರೆ ರಿಟೈರ್ಡ್ ಡಿಪ್ಲೊಮ್ಯಾಟ್ಸ್ ಇರ್ತಾರೆ, ಯಾವುದೋ ದೇಶಕ್ಕೆ ಅಂಬಾಸಡರ್ ಹೋಗಿರ್ತಾರೆ, ಅವ್ರು ಬರ್ತಾರೆ.
ಹಾಂ, ಸೂಪರ್.
Senior most I P S officer, ರಾ, C B I, I B ಅಲ್ಲೆಲ್ಲ ಕೆಲಸ ಮಾಡಿರ್ತಾರೆ, ಅಂಥವ್ರನ್ನೆಲ್ಲ ಮೆಂಬರ್ ಮಾಡ್ತಾರೆ. ಇದು
ಇಲ್ಲಿ ನಮ್ಮಲ್ಲಿ ಎಸ್ ಎಸ್ ಸಿ ಫೇಲ್ ಆಗಿರೋರು ಮೆಂಬರ್ ಆಗಿರ್ತಾರೆ
ಬ್ರಿಗೇಡಿಯರ್ಗಳೆಲ್ಲ ಹಾಂ ಅದನ್ನು ಆಗಿದ್ದಾರೆ ಆ್ಯಕ್ಚುಲಿ.
ಕೆ ಪಿ ಎಸ್ ಸಿಯಲ್ಲಿ.
There are ಹ್ಞೂ ಹೌದು, ಗ್ರ್ಯಾಜುಯೇಷನ್ ಇರಲ್ಲ ಎಕ್ಸಾಕ್ಟ್ಲಿ.
ಅಲ್ಲ ಗೊತ್ತು, ನಾನು ಅದಕ್ಕೆ ಕೇಳಿದೆ, ಕೆ ಪಿ ಎಸ್ ಸಿಯಲ್ಲಿ ಎಸ್ ಎಸ್ ಸಿ ಫೇಲ್ ಆಗಿರೋ ಮೆಂಬರ್ ಆಗಿ ಕೆ ಎಸ್ ಅವ್ರನ್ನ ಆಯ್ಕೆ ಮಾಡ್ತಾರೆ.
ಸೊ ಅಂಥವ್ರ ಹತ್ರ ಆ ಡಿಸಿಷನ್ ತೊಗೊಳಕ್ಕಾಗಲ್ಲ, ಆ ಕಾಳಜಿ ಇರಬೇಕು ಬೇಸಿಕಲಿ. ಆ್ಯಂಡ್ ಆ ಇನ್ಸ್ಟಿಟ್ಯೂಷನ್ ಕರಪ್ಷನ್ ಆಗಿರೋದು ಈಗಲ್ಲ, ಸುಮಾರು ನಲ್ವತ್ತು ವರ್ಷದಿಂದನೂ ಬೆಳ್ಕೊಂಬಂದಿದೆ, ಎಲ್ಲರೂ ಆ ರೀತಿ ಬೆಳೆಸ್ಕೊಂಬಂದ್ಬಿಟ್ಟಿದ್ದಾರೆ.
welcome.
ಸೊ ಇಲ್ಲ, ಅದಕ್ಕೆ ನಾನು ಈಗ ಸಂಘಟನೆ ಆಗಲೇ ಹೇಳಿದ್ನಲ್ಲ, ಯೂತ್ ಪರ ಇರೋದಂಥದ್ದು, ಇದು ರಿಫಾರ್ಮ್ ಆಗಲೇಬೇಕು.
ತಕ್ಷಣ ಕಟ್ ಮಾಡೋದು ಕಷ್ಟನ ಅಂತ ಹೇಳಿ ಆ ಬೆಳವಣಿಗೆಯನ್ನು.
K P S C K P S C reform ಆಗಲಿಲ್ಲ ಅಂತಂದರೆ ಕೆ ಎ ಎಸ್ ಬರೀಬೇಕಂತ ಸುಮಾರು ಒಂದು ಐದರಿಂದ ಆರು ಲಕ್ಷ ಜನ ಆಕಾಂಕ್ಷಿಗಳು ಇರ್ತಾರೆ ಕರ್ನಾಟಕದಲ್ಲಿ. ನಾಲ್ಕೈದು ವರ್ಷ ವೇಟ್ ಮಾಡಬೇಕು ಒಂದು ಎಕ್ಸಾಮ್ ಬರೆಯೋದಕ್ಕೆ.
ಹೌದೌದೊಂದು ಎಕ್ಸಾಮ್ ಬರೆಯೋಕ್ಕೆ.
ಸೊ ಹಾಗಾಗಿ ಅದರದ್ದು ನಾನು ಲೀಡರ್ಶಿಪ್ ತಗೊಂಡು ಆ್ಯಂಡ್ ರಿಫಾರ್ಮ್ಸ್ ಆಗೋ ತನಕ ಬಿಡೋದು ಬೇಡ, ಇನ್ನೊಂದು ಮೂರು ನಾಲ್ಕು ವರ್ಷ ಟೈಮ್ ಇದೆ, ಅದರದ್ದು ಹೋರಾಟ ಮಾಡಿ ಹೋರಾಟ ಮಾಡಿದರೆ ಆಗುತ್ತೆ.
ಹ್ಞೂ
ಹೋರಾಟ ಮಾಡಿ ಕೇಳೋರಿಲ್ಲ ಅಂತಂದಾಗ
ಬಟ್ ನಮ್ಮ ಯೂಸಲ್ಲಿ ಹೋರಾಟ ಮನೋಭಾವನೆ ಇಲ್ಲ ಅಂತ ಇವತ್ತಿನ ದಿನ. ನನಗೆ ಯಾಕಪ್ಪ ಬೇಕು, ಸೊ ನಾಳೆ ಯಾರೋ ಗುರ್ತಿಟ್ಟು ಬಿಡ್ತಾರೆ ನನ್ನನ್ನು, ಎಕ್ಸಾಮಿಗೆ ಹೋದಾಗ ಯಾರೋ ಏನೋ ಮಾಡಿಬಿಡ್ತಾರೆ, ಆ ಒಂದು ಭಯ ಇದೆಯಾ ಅಂತಂದೇಳಿ.
ಎಕ್ಸಾಕ್ಟ್ಲಿ ಇಲ್ಲ, ಭಯ ಇರ್ತದೆ ಎಲ್ಲ. ಅದರಲ್ಲೂ I A S exam prepare ಆಗೋರಿಗೆ ಜಾಸ್ತಿ ಭಯ ಅದು.
ಹಾಂ
ಕೆ ಪಿ ಎಸ್ ಸಿನಲ್ಲಿ ಪರವಾಗಿಲ್ಲ, ಬೇರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರ್ತಾರೆ, ಬಟ್ ಅವರು ಅವರಿಗೋಸ್ಕರ ಮಾಡ್ತಾ ಇರೋಂಥದ್ದು and for the betterment of the state, betterment of the country ಅನ್ನೋದನ್ನು ಮನದಟ್ಟು ಮಾಡಿಸ್ಬೇಕು.
ಹ್ಞೂ ಓಕೆ.
ಈ ಮೊನ್ನೆ ನಾವು ಫ್ರೀಡಮ್ ಪಾರ್ಕಲ್ಲಿ ನಾನು ಹೋಗಿದ್ದೆ, ಅಲ್ಲಿ ಒಂದು ಒಂದು ಎರಡು ಸಾವಿರ ಜನ ಬಂದರು, ವಿದ್ಯಾರ್ಥಿಗಳು ಬಂದರು.
ಹೋರಾಟ ಮಾಡಿದ್ರಿ ಇದಕ್ಕೆ ಮರು ಮರುಪರೀಕ್ಷೆಗೆ.
ನಾನು ಒಂದೆರಡು ವೀಡಿಯೋಗಳು ಮಾಡಿದೆ, ರಿಪೀಟೆಡಾಗಿ ಮೆಸೇಜ್ಗಳೆಲ್ಲ ಹಾಕಿದೆ.
ಹ್ಞೂ
ಯೂಶ್ವಲಿ ಅಲ್ಲಿ ಭಾಳ ಆಶ್ಚರ್ಯಪಟ್ಟರು, ಫ್ರೀಡಮ್ ಪಾರ್ಕಿಗೆ ಇನ್ನೂರು ಮುನ್ನೂರು ಜನ ಬಂದರೆ ಹೆಚ್ಚು ಅಂತಂದು ಹೇಳಿದರು.
ಹೌದು, ಹೆಚ್ಚು.
ಅಲ್ಲಿ ಸುಮಾರು ಒಂದು ಎರಡು ಸಾವಿರ ಜನ ವಿದ್ಯಾರ್ಥಿಗಳು ಬಂದರು. ಅಲ್ಲಿದ್ದೆಲ್ಲ ನೀವು ಬಂದಿದ್ದಕ್ಕೆ ಬಂದರು ಅಂತ ಹೇಳಿದರು. ಸೊ I think Change somewhere begins.
ಹಿಂಗೆ ಈಗ ಮೊನ್ನೆ ಕೆ ಪಿ ಎಸ್ ಸಿದೆ ಕೇಳ್ತೀನಿ ನಾನು, ಪ ಪ- ಪ್ರಶ್ನೆ ಪತ್ರಿಕೆಯಲ್ಲಿ ಭಾಳಷ್ಟು ಎಡವಟ್ಟಾಗಿತ್ತು, ಎಲ್ಲ ಆಗಿತ್ತು.
ಹ್ಞೂ
ಅಧಿಕಾರಿಗಳ ವಿರುದ್ಧ ಯಾರು ಆ್ಯಕ್ಷನ್ ಅಂತ ತಗೊಳೋದಿಲ್ಲ. ಸುಮ್ಮನೆ ಜಸ್ಟ್ ಏನಂದ್ರೆ ಮತ್ತೆ ಮರುಪರೀಕ್ಷೆ ಮಾಡಿರಿ ಮಾಡಿರಿ ಅಂತ ಕೊಡ್ತಾ ಬಿಟ್ರೆ ಆ್ಯಕ್ಷನ್ ತಗೊಳ್ಳೋಂಥದ್ದಾಗಲಿ ಅವರು ಕಠಿಣವಾಗಿ
ನಾನು ಆವತ್ತು ಸ್ಪೀಚಲ್ಲಿ ಅದನ್ನೇ ಹೇಳಿದೆ, ನೀವು ಕೇವಲ ಮರುಪರೀಕ್ಷೆ ಮಾಡಿ ಅದೇ ವ್ಯವಸ್ಥೆಗೆ ಮತ್ತೆ ಪರೀಕ್ಷೆ ಮಾಡಿ ಅಂತ ಕೊಟ್ಟರೆ.
ಮತ್ತೆ ಅವರೇನೆ ಯಾರು ಯಾರು ಪರೀಕ್ಷೆ ಮಾಡಿರ್ತಾರೆ ಅವರೇ ಪರೀಕ್ಷೆ ಮಾಡೋದು, ಮತ್ತೆ ಬೇರೆ ಯಾರು ಪರೀಕ್ಷೆ ಮಾಡೋದಿಲ್ಲ ಅವರು.
ಹೌದು ಹೌದು ಹೌದು.
ಹಿಂಗೆ ವ್ಯವಸ್ಥೆ ಆಗ್ತದ್ರೆ ಹೇಗೆ ಅಂತೇಳಿ.
ಅಲ್ಲ, ಇದಕ್ಕೆ see this is a very complex problem. ಇಲ್ಲಿ ಸಿ ಎಮ್ ಕುರ್ಚಿ ಅಲ್ಲಾಡ್ತಾ ಇದೆ, ಅವರು ದಿಟ್ಟ ನಿರ್ಧಾರ ತಗೋಬೇಕಂತಂದರೆ ಎಲ್ಲೋ ಒಂದು ಕಡೆ ಅವ್ರಿಗೂ ಭಯ ಇರ್ತದೆ.
ನಾಳೆ ನಾಳೆ ಯಾರೋ ಬಂದು ಮಾತಾಡಿಸ್ಬಿಡ್ತಾರೆ ಅಂತೇಳಿ.
ಅಂದರೆ ಇವು ನಾವು ಕೆಲವೊಂದು ಸರಿ ಅಂಡರ್ ಆಗಲೇ ಹೇಳಿದ್ನಲ್ಲ, ಈ K P S C members ಅಂತ ಹೇಳ್ತೀವಿ, ಅದರಲ್ಲೂ ಕೂಡ ಪವರ್ಫುಲ್ ಇರ್ತಾರೆ,
ಹ್ಞೂ
ತುಂಬ ಚತುರರಿರ್ತಾರೆ. ಈ ಬೇಸಿಕಲಿ ಏನಾಗ್ಬಿಟ್ಟಿದೆ ಅಂದರೆ every one is playing safe ಅಂತ, ನಾನು ಯಾಕೆ ಅದಕ್ಕೆ ಕೈ ಹಾಕಿ ಇದು ಮಾಡ್ಕೋಬೇಕು ಅಂತ.
ಓಕೆ.
ಬಟ್ ಆ ಬೋಲ್ಡ್ ಡಿಸಿಷನ್ ಮೇಕಿಂಗ್ ಇದೆಯಲ್ಲ,
ಈಗ ಆಟ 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 ನೋಡೋಕೆ ಬಂದಿದ್ದೀವಿ, ನೋಡ್ಕೊಂಡು ಮನೆಗೆ ಹೋಗೋಣ ಅಂತೇಳಿ.
ಅದೇ ಒಂದು ಅವಕಾಶ ಸಿಕ್ಕಿದೆ, ನಮ್ಮದು ಒಂದು ಲೆಗಸಿ ಕ್ರಿಯೇಟ್ ಆಗಲಿ, ಮಿನಿಸ್ಟರ್ಗಳು ಇರ್ಬೋದು, ಸಿ ಎಮ್ಗಳು ಇರ್ಬೋದು, I think ಆ ಥರ ಒಂದು ಮೆಂಟಾಲಿಟಿ ಇವಾಗ ಬಂದುಬಿಟ್ಟಿದೆ. ಇವಾಗ ಬೋಲ್ಡ್ ಡಿಸಿಷನ್ ಮೇಕಿಂಗ್ ಇಲ್ಲ. ಮುಂಚೆಲ್ಲ ಇತ್ತು, ದೇವರಾಜ ಅರಸ್ ಪೀರಿಯಡಲ್ಲೆಲ್ಲ ಇತ್ತು ಅಂತ ಲ್ಯಾಂಡ್ಗೆ ಕೈ ಹಾಕಿ ಬಿಗ್ ಲ್ಯಾಂಡ್ ರಿಫಾರ್ಮ್ಸ್ ಮಾಡ್ತಾಯಿದ್ರು ಅವರು. ಅದು it's not a easy thing ಅದು. ಸೊ ಈಗ we don't see that kind of political will power.
S ವೀಕ್ಷಕರೇ, ಇದಾಗಿತ್ತು ಜಿ ಬಿ ವಿನಯ್ ಕುಮಾರ್ ಅವರ ಜೊತೆ ಮಾತುಕತೆ. ಮತ್ತೊಂದು ವಿಶೇಷ ಸಂದರ್ಶನದಲ್ಲಿ ನನಗೆ ಸಿಗ್ತಾ ಹೋಗ್ತೀನಿ. ಧನ್ಯವಾದಗಳು.